ಆತ್ಮೀಯ ರೈತ ಬಂಧುಗಳಿಗೆ ನಮಸ್ಕಾರ. ಇಂದು ಮದ್ದೂರು ತಾಲೂಕಿನ ಕೋಣಸಾಲೆ ಗ್ರಾಮದ ರಾಧಾಕೃಷ್ಣರವರ ತೋಟದಲ್ಲಿ ಮಾಸಿಕ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಮಾಸಿಕ ಸಭೆಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ಸಂಘದ ಅಧ್ಯಕ್ಷರಾದಂಥ ಎಂ ಎನ್ ಮಹೇಶ್ ಕುಮಾರ್ ಅವರು, ಅದೇ ರೀತಿ ಡಾಕ್ಟರ್ ನಾಗಭೂಷಣ್ ಸಾವಯವ ಕೃಷಿ ತಜ್ಞರು ಮತ್ತು ಪ್ರಶಾಂತ್ ಜೋಶಿ ಅವರು ಕೃಷಿ ತಜ್ಞರು, ಅದೇ ರೀತಿ ಮಳಲೇಗೌಡರು ಕಾಡು ಕೃಷಿ ತಜ್ಞರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಈ ಸಭೆಗೆ ಅದೇ ರೀತಿ ತೋಟದ ಮಾಲೀಕರಾದಂತಹ ರಾಧಾಕೃಷ್ಣ ದಂಪತಿಯವರು ಕೂಡ ಆಸೀನರಾಗಿದ್ದರು. ಇವರುಗಳನ್ನು ನಮ್ಮ ಸಂಘದ ಕಾರ್ಯದರ್ಶಿಗಳಾದಂಥ ಚಿಕ್ಕಣ್ಣರವರು ಸ್ವಾಗತ ಬಯಸುವುದರ ಮುಖಾಂತರ, ನಂತರ ರೈತಗೀತೆ ಹಾಗೂ ಗಿಡಕ್ಕೆ ನೀರುಣಿಸುವ ಮುಖಾಂತರ ಸಭೆಯನ್ನು ಉದ್ಘಾಟಿಸಿದರು. ಸಾವಯವ ಕೃಷಿ ತಜ್ಞರಾದಂತಹ ಡಾಕ್ಟರ್ ನಾಗಭೂಷಣ್, ಕೃಷಿ ತಜ್ಞರಾದಂತಹ ಪ್ರಶಾಂತ್ ಜೋಶಿ, ಕಾಡು ಕೃಷಿ ತಜ್ಞರಾದಂತಹ ಮಳಲಿಗೌಡರು ಹಾಗೂ ತೋಟದ ಮಾಲೀಕರಾದಂತಹ ರಾಧಾಕೃಷ್ಣರವರು ಸಾವಯವ ಕೃಷಿ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿ ಕೊಟ್ಟರು. ನಮ್ಮ ಸಂಘದ ಹಲವು ಸದಸ್ಯರುಗಳು ತಾವು ಬೆಳೆದಂಥ ಪದಾರ್ಥಗಳನ್ನು ಹೇಗೆ ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡೋದು ಎಂಬುದನ್ನು ತಮ್ಮ ಸಂಘದ ಎಲ್ಲ ರೈತರುಗಳಿಗೂ ತೋರಿಸಿಕೊಟ್ಟರು. ತೋಟದ ಮಾಲೀಕರಾದಂತಹ ರಾಧಾಕೃಷ್ಣರವರು ಸಭೆಗೆ ಬಂದಿರುವಂತಹ ಎಲ್ಲ ರೈತರಿಗೂ ಮಧ್ಯಾಹ್ನದ ಊಟದ ವ್ಯವಸ್ಥೆಯಾಗಿ ತಾವು ಬೆಳೆದಿರುವಂತಹ ಆಹಾರ ಪದಾರ್ಥಗಳನ್ನು ಬಳಸಿ ರೈತರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದರು. ಅದೇ ರೀತಿ ಊಟ ಮಾಡಲು ಯಾವುದೇ ರೀತಿಯ ಪ್ಲಾಸ್ಟಿಕ್ಗಳನ್ನು ಬಳಸದೆ ನಮ್ಮ ಸಂಘದಲ್ಲಿ ಇರುವಂತಹ ತಟ್ಟೆ ಹಾಗೂ ಲೋಟವನ್ನು ಉಪಯೋಗಿಸುವ ಮುಖಾಂತರ ಬೇರೆ ರೈತರುಗಳಿಗೂ ಮಾದರಿಯಾದರು. ರೈತರೆಲ್ಲ ಊಟದ ಮುಗಿಸಿ ತೋಟವನ್ನು ವೀಕ್ಷಣೆ ಮಾಡಲು ಹೋದರು. ತೋಟದ ವೀಕ್ಷಣೆ ಮಾಡುವಾಗ ಮಳಲಿಗೌಡರವರು ರಾಧಾಕೃಷ್ಣರವರನ್ನು ತೋಟದ ಬಗ್ಗೆ ವಿಸ್ತಾರವಾಗಿ ಮಾತನಾಡಿಸುತ್ತಾ.
ನಾವು ಯೂಟ್ಯೂಬರೇ. ಹಾಂ, ನಮಸ್ತೆ.
ನಮಸ್ಕಾರ ಸರ್.
ಯಾ ಯಾವ ಊರು ಇದು? ನಿಮ್ಮ ಹೆಸರೇನು?
ಇದು ಕೋಣಸಾಲೆ ವಿಲೇಜ್ ಸರ್. ನನ್ನ ಹೆಸರು ರಾಧಾಕೃಷ್ಣ ಅಂತೇಳಿ. ನಾನು ಇಲ್ಲಿ ನಾಲ್ಕು ಎಕರೆ ಜಮೀನಿದೆ ಸರ್.
ಎಷ್ಟು ವರ್ಷದ ಕ- ಎಷ್ಟು ಎಕರೆ ಇದೆ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಇದನ್ನ ಕಾಡ ಕೃಷಿ?
ಇದು ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೆ ಸರ್.
ನಾಲ್ಕು ವರ್ಷ. ಮೊದಲು ಏನು ಮಾಡಿದ್ರಿ?
ನಾಲ್ಕು ವರ್ಷ ತುಂಬಿದೆ ಸರ್.
ಮೊದಲು ಏನು ಮಾಡಿದ್ರಿ?
ಮೊದಲು ನಾನು ಕಾಂಕ್ರೀಟ್ ವರ್ಕ್ ಮಾಡ್ತಾ ಇದ್ದೆ ಜಾಸ್ತಿ. ಡ್ಯಾಮ್ಗಳಲ್ಲಿ, ಕೆನಾಲಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಅಲ್ಲ, ಅದು ಬಂದು ಇಲ್ಲಿ ಸ್ಟಾರ್ಟ್ ನಾನು ನಾಲ್ಕು ವರ್ಷದಲ್ಲಿ ಏನು ಸ್ಟಾರ್ಟ್ ಮಾಡಿದ್ರಿ?
ನಾಲ್ಕು ವರ್ಷದಲ್ಲಿ ಈ ತೋಟ ಸ್ಟಾರ್ಟ್ ಮಾಡೋಕೆ ಮೊದಲು ತೆಂಗಿನ ಮರ ಇದಾವುದೇ ತೋಟ ತಗೊಂಡಿದ್ದೆ ನಾನು.
ಓ, ಇದು ಆಲ್ರೆಡಿ ಎಷ್ಟು ವರ್ಷದ ಇತ್ತು?
ಹಾಂ, ದೊಡ್ಡ ಮರ ಇರೋದು ತಗೊಂಡಿದ್ದೆ.
ಹಾಂ ಹಾಂ ಹಾಂ.
ಅವರು ಕಬ್ಬು ಹಾಕ್ಬಿಟ್ಟು ತರಗೆಲ್ಲ ಬೆಂಕಿ ಹಾಕ್ತಾ ಇದ್ರು. ಆ, ಅದನ್ನು ಆವಾಗ ನಾವು ನೋಡಿದಾಗ ಎಲ್ಲ ಗರಿಗಳೆಲ್ಲ ಸುಟ್ಟು ಹೋಗ್ಬಿಟ್ಟು ಆ, ಒಂಥರ ತೋಟ ಉಳಿತತ ಇಲ್ಲ ಅನ್ನಂಗಿತ್ತು.
ಹ್ಞೂ
ಅದನ್ನ ಮತ್ತೆ ಅದಕ್ಕೇನು ಮಾಡಿದ್ದೀನಿ ಅಂದರೆ, ನಾಲ್ಕು ಗಿಡಗಳ ಮಧ್ಯದಲ್ಲಿ ಇನ್ನೊಂದು ತೆಂಗು ಹಾಕೊಂಡಿದ್ದೀನಿ.
ಹ್ಞೂ. ಎಷ್ಟು ಅಡಿಗಿದೆ?
ಮೂವತ್ತಡಿ ತೆಂಗಿತ್ತು ಅದು.
ಹ್ಞೂ.
ಅದಕ್ಕೆ ಮಧ್ಯದಲ್ಲಿ ಇದು ಹಾಕಿದ್ದೀನಿ. ಮತ್ತೆ ಇದು ಮೂವತ್ತಡಿ ಮೂವತ್ತಡಿ ಬಂದಂಗಾಯ್ತು.
ಮೂವತ್ತಡಿ ಇದೆಯಾ?
ಹಾಂ, ಇದೆ ಸರ್. ಈಗ ಈ ಗಿಡದಿಂದ ಆ ಗಿಡಕ್ಕೆ ನೋಡಿದರೆ ಇಪ್ಪತ್ತೆರಡು ಅಡಿ ಇರ್ತತೆ.
ಓಕೆ.
ಹಾಂ, ಹತ್ರ ಆಯ್ತು ಅದು. ಅದ್ರ ಮೇಲೆ ದೊಡ್ಡದಿದೆ ಅದು, ನಾನು ಚಿಕ್ಕದು ಹೇಳಿದ್ದೆ.
ಇಲ್ಲ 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 ಸರ್, ಅದು ದೊಡ್ಡದಿದೆ, ಇದು ಚಿಕ್ಕದಿದೆ.
ಹಾಂ ಹಾಂ ಹಾಂ
ಈ ಈ ಈ ಎರಡಕ್ಕೂ ಮಧ್ಯದಲ್ಲಿ ಒಂದು ಅಡಿಕೆ ಹಾಕಿದ್ದೀವಿ ಸರ್.
ಹ್ಞೂ ಓಕೆ, ಒಂದು ಒಂದು ಒಳ್ಳೇದು.
ಹಾಂ, ನಮಗೆ
ಎಷ್ಟದೆ? ಹದಿನೈದು, ಹತ್ತು ಹತ್ತು ಹದಿನೈದು ಅಡಿ.
ಹನ್ನೆರಡು ಅಡಿ ಬರ್ತದೆ ಸರ್, ಹನ್ನೆರಡು ಅಡಿ ಬರ್ತದೆ.
ಹ್ಞೂ, ಹನ್ನೆರಡು ಅಡಿ. ಅದರೊಳಗಡೆ ನುಗ್ಗಿ ಹಾಕಿದ್ರಿ.
ತೆಂಗಿನ ಮರ ದೊಡ್ಡದ ಪಕ್ಕದಲ್ಲೆಲ್ಲ ಒಂದೊಂದು ನುಗ್ಗಿ ಹಾಕಿದ್ದೀನಿ ನಾನು. ಗಿಲ್ಸಿಡಿ ಹಾಕಿಲ್ಲ, ನುಗ್ಗಿ ಹಾಕೊಂಡಿದ್ದೀನಿ. ಅದರಿಂದ ಎರಡು ಥರ ಬೆನಿಫಿಟ್ ಆಗಿ ಯೋಚನೆ ಮಾಡಿದೆ ನಾನು. ಒಂದು, ನನಗೆ ಬೇಕಾಗಿರೋದು ನೈಟ್ರೋಜನ್,
ಹ್ಞೂ ಹ್ಞೂ ಹ್ಞೂ
ಎರಡನೇದು ಏನಾರು ಆದಾಯ ಬಂದರೆ ತಗೋಬೋದು.
ಒಳ್ಳೇದು. ಅದ್ರ ಮಧ್ಯೆ ಏನು ಹಾಕಿದ್ರಿ?
ಅದರ ಮಧ್ಯ
ಇಲ್ಲ ಯಾರು ಕೇಳಿಸ್ಕೊತಾ ಇದ್ದೀರಾ? ಮೂವತ್ತಡಿ, ಹದಿನೈದು, ಐದು, ಹತ್ತು, ಹದಿನೈದು ಅಡಿ, ಅದರೊಳಗಡೆ ಮತ್ತೆ
ಹೌದು
ಅಡಿಕೆ.
ಐದು ಅಡಿ, ಐದು ಅಡಿ ಒಳಗಡೆ ಏನು
ಹೌದು, ಇದು ಮಧ್ಯದಲ್ಲಿ ಏನಕ್ಕೆ ಹಾಕಿದ್ದೀನಿ ಅಂದರೆ ಸರ್, ಹಾಂ ಸರ್, ತೆಂಗು ತೆಂಗು ಮಧ್ಯದಲ್ಲಿ ಜೈಕಾಯಿ ಹಾಕಿದ್ದೀನಿ.
ಇಲ್ಲಿ ಇದೆಯಲ್ಲ, ಇದೆ ಇದೆಯಲ್ಲ ಅದು. ಹಾಂ,
ಇದು ದಾರಿಗೆ ಬಿಟ್ಟು ಇರೋದ್ರಿಂದ ಇಲ್ಲ, ಇಲ್ಲಿದೆ ನೋಡಿ.
ಇದು ಹಾಂ, ಇದು ಶೇಡಲ್ಲಿ ಬೆಳೆಯುತ್ತೆ, ಇದು ಇದು ಶೇಡಲ್ಲಿ ಬೆಳೆಯುತ್ತೆ.
ಹಾಂ, ಜೈಕಾಯಿ. ಇದು ಮೊದಲು ನಿಂಬೆ ಹಾಕಿದ್ದೆ. ಹಾಂ ಸರ್, ಮೊದಲು ನಿಂಬೆ ಹಾಕಿದ್ದೆ.
ಹಾಂ,
ಈ ಈ ನಿಂಬೆ ತೆಗೆದುಬಿಟ್ಟು ಮತ್ತೆ ಇದೇ ಹಾಕಿದ್ದೀನಿ. ಈ ಕಡೆ ಎಲ್ಲ ದೊಡ್ಡ ಗಿಡ ದೊಡ್ಡ ಗಿಡಗಳಿದಾವೆ.
ನಿಂಬೆ ಇದು ನೆಲದಲ್ಲಿ ಬರದ, ನೆಲದ ನೆಲದಲ್ಲಿ ಬರದ.
ನಿಂಬೆ ನಿಂಬೆ ಹಾಕಿದ್ರೆ ಸರ್?
ನಿಂಬೆ ಬರಲ್ಲ ಅಂತಲ್ಲ, ನೆಳ್ಳಿಗೆ ಬರಲ್ಲ ಸರ್,
ಹಾ, ನೆರಳು ನೆರಳು,
ಹಾಂ, ಅದನ್ನೇ ಅದನ್ನೇ
ಅದಕ್ಕೆ ಬಿಸಿಲು ಬೇಕು.
ಅದೇ ಅದೇ ಅದು ಪ್ರಶ್ನೆ, ಅದು ಪ್ರಶ್ನೆ.
ಹಾಂ ಅದನ್ನೇ. ಸೊ ಇದು ಬೆಳೆಯುತ್ತಿದ್ದು ಜಾಯಕಾಯಿ
ಇದು ಬೆಳೀತದೆ.
ನೆರಳಲ್ಲಿ ನೆರಳಲ್ಲಿ
ನೆಲದಲ್ಲಿ ಬೇಕು. ಈ ಥರದ್ದು ಇದಕ್ಕೆ ಒಂದು ವಿಜ್ಞಾನ ಇದು. ಎಲ್ಲ ಎಲ್ಲದು ಎಲ್ಲ ಸುಮ್ ಸುಮ್ಮನೆ ಮಾಡ್ಬಿಟ್ಟು ಏನೂ ಬರಲ್ಲ.
ನಿಮಗೆ ಯಾವುದು ಜಾಸ್ತಿ ಬಿಸಿಲು ಬೇಕೋ ಅದು ಮೇಲೆ ಇರಬೇಕು.
ಯಾವ್ದು ಬೇಕಿಲ್ಲಿ? ತೆಂಗಿನ ಮರ,
ತೆಂಗು, ಅಡಿಕೆ.
ತೆಂಗು, ಅಡಿಕೆ, ಅದರ ಕೆಳಗಡೆ ಏನಿರಬೇಕು, ಜಾಯ್ಕಾಯಿ ಇರ್ಬೋದು, ನಿಮಗೆ ಮರ ಆಗ ಅಂತವು ನಾಲ್ಕು ವಿಸ್ತರಣೆ ಆಗಿ ಮರ ಆಗ ಅಂತ ಜಾಯ್ಕಾಯಿ ಮರ ಆಗ್ತತೆ.
ಹಾಂ, ಬಾಳೆ.
ಹಂಗೆ ದಾಲ್ಚಿನ್ನಿ ಹಾಕಿದ್ದೀನಿ, ಹಂಗೆ ಲವಂಗ ಹಾಕಿದ್ದೀನಿ, ಈ ಈ ಥರ ಬೆಳೆಗಳೆಲ್ಲ ಹಾಕಿದ್ದೀನಿ ಇದರಲ್ಲಿ. ಕಾರಣ ಏನಂದ್ರೆ ಲಾಂಗ್ ಡ್ಯೂರೇಷನ್ ಬರುವ ಹಾ
ಇವ್ರಿಗೆ ಹಾ ಇವ್ರು ಹೇಳಿದ್ದಕ್ಕೆ ನಿಮ್ಮ ಮನೆ ಇರುತ್ತಲ್ಲ, ಮನೆ ಮುಂದ್ಗಡೆ ಬೆಳೆಯೋದಕ್ಕೆ ಈಸ್ಟಿ ಕಟ್ತಾರಲ್ಲ ಮನೆ, ಪೂರ್ವಕ್ಕೆ ಮನೆ ಮನೆ ಭಾಗ ಉತ್ತರ ಪೂರ್ವ ಅಥವಾ ಉತ್ತರಕ್ಕೆ, ಅದಕ್ಕೆ ಜಾಸ್ತಿ ಸನ್ಲೈಟ್ ಬೀಳುತ್ತೆ. ಅಲ್ಲಿ ಏನು ಬೆಳೀತಿದ್ರು ಹಿಂದಿನ ಕಾಲದಲ್ಲಿ, ಈಗಲ್ಲ, ಹಿಂದಿ ಹಿತ್ತಲಲ್ಲಿ ಏನು ಬೆಳೀತಾ ಇದ್ರು ಅದು ಇದಕ್ಕೆ ಇದಕ್ಕೆ ಪಶ್ಚಿಮ ಪಶ್ಚಿಮಕ್ಕೆ ಅದನ್ನೇ ಇಲ್ಲಿ ಅಸೆಂಬ್ಲಿ ಮಾಡಿರೋದು ಅದು.
ವೆಸ್ಟ್ ಸೈಡ್ ಇಂದ ಬರ ಇದಕ್ಕೆ
ಸೊ ಅದು ಒಂದು ನೀವು ತಿಳ್ಕೊಬೋದು. ಹಾ,
ಅವರು ಥೀರಿನೂ ಹೇಳಿದ್ದಾರೆ. ಆಕ್ಚುಲಿ ನಾನು ಹೇಳ್ತಾ ಇದ್ದೀನಮ್ಮ, ನನಗೆ ಆ ಥೀರಿನಲ್ಲಿ ನಾನು ನನಗೆ ಆ ಮೆಥಡ್ ಇಲ್ಲ.
ಮೊದ್ಲು ಮೊದ್ಲು ಅಷ್ಟಿರ್ಲಿಲ್ಲ
ನಾನು ಡೈರೆಕ್ಟಾಗಿ ಹೇಳ್ತೀನಿ, ಇದರಲ್ಲಿ ಎದುರುಗಡೆ ಇದೀವಿ ಇಬ್ರು. ಕಾರಣ ಏನಂದ್ರೆ ಅವ್ರು ಓದಿರೋದ್ರಿಂದ ಥೀರಿನೂ ಗೊತ್ತಿದೆ, ಪ್ರಾಕ್ಟಿಕಲ್ ಆಗಿ ಈಗ ಮಾಡ್ತಾ ಇರೋದ್ರಿಂದ ಪ್ರಾಕ್ಟಿಕಲ್ ಗೊತ್ತಿದೆ. ನನ್ಗೇನಂದ್ರೆ ನನ್ಗೆ ಪ್ರಾಕ್ಟಿಕಲ್ ಮಾತ್ರ ಗೊತ್ತಿದೆ.
ಗೊತ್ತು.
ನಾನು ಈ ಥೀರಿ ಬಗ್ಗೆ ಯೋಚನೆ ಮಾಡಲಿಲ್ಲ. ನನ್ನ ಮನೆಗೆ ಏನು ಬೇಕು ಮೊದಲು ಅದು ಬೆಳ್ಕನ ಅನ್ನೋ ಉದ್ದೇಶ ಬಿಟ್ಟರೆ ಬೇರೆ ಇರಲಿಲ್ಲ. ಅದಾಗಿದ್ಮೇಲೆ ಏನು ಯೋಚನೆ ಮಾಡಿದೆ, ಕಮರ್ಷಿಯಲ್ ಆಗಿ ನಮಗೆ ದುಡ್ಡು ಬರಬೇಕು, ದುಡ್ಡಿಗೆ ಏನು ಮಾಡಬೇಕು.
ಹ್ಮ್
ಮೊದಲು ತೆಂಗು ಹಾಕಿದ್ವಿ, ಆಮೇಲೆ ಅಡಿಕೆ ಹಾಕಿದ್ವಿ
ಎಷ್ಟು ವರ್ಷ ಇನ್ಕಮ್ ಬರೋ ಸ್ಟಾರ್ಟ್ ಆಯ್ತು?
ಸರ್. ನನಗೆ ಫಸ್ಟು ಒಂದು ತಿಂಗಳಿಂದಾನೇ ಇನ್ಕಮ್ ಸಿಗ್ತಾ.
ಯಾವುದರಿಂದ?
ಫಸ್ಟು ತರಕಾರಿ ಹಾಕಿದ್ದೆ
ಹ್ಞೂ ಹಾಂ, ಅದನ್ನೇ ಇಲ್ಲಿ ಯಾರೋ ಆರ್ಗ್ಯಾನಿಕಲಿ ಆರ್ಗ್ಯಾನಿಕಲಿ ಬೆಳೆದ್ರ
ಸರ್. ಈ ಗಿಡಗಳೆಲ್ಲ ಓಣ್ಬಿಟ್ಟು ಆಮೇಲೆ ತರಕಾರಿ ಹಾಕಿದ್ದೆ, ಆಮೇಲೆ ಕಾಳುಗಳೆಲ್ಲ ಚೆಲ್ಲಿದ್ವು.
ಹ್ಞೂ ಮೂರು ತಿಂಗಳೇ ಬರುತ್ತೆ ಅದು. ಇನ್ನು ಅದನ್ನು ಉಪಯೋಗಿಸ್ಕೋಬೇಕು ಮೊದಲು. ಎರಡು ವರ್ಷ ಮೂರು ವರ್ಷ ಇನ್ಕಮ್ ಅದರಿಂದಲೇ. ಇಲ್ಲಿ ಬರೀ ತೆಂಗು ತೆಂಗು ಅಂತ ಹೇಳ್ಬಿಡ್ತಾರೆ ಅಂದ್ರೆ ಹತ್ತು ವರ್ಷ ಬೇಕು.
ಅಮ್ಮ ಹೇಳಿ ಅಮ್ಮ.
ಮಾತಾಡಿ. ಹಾ,
ನಾನು ನಿಮಗೆ ಒಂದು ಉದಾಹರಣೆಗೆ ಹೇಳಕ್ಕೆ ನಾನು ಈ ಬಾಳೆ ಕಟ್ ಮಾಡಲಿಲ್ಲ ಗೊನೆ.
ವಾ ಮಸ್ತ್.
ಮಿರ್ದು ಬಿಡ್ತು,
ಹಾ,
ಬಿದ್ದಿಲ್ಲ ಸರ್, ಹಣ್ಣಾಗಿರೋದಕ್ಕೆಲ್ಲ ನಾನು
ಅಲ್ಲ ಅಲ್ಲ ಅಂತ
ಅದ ಹಾ
ಹೇಳಿದ್ದು.
ಮುರಿದು ಬಿಟ್ಟೈತೆ.
ಇಲ್ಲ, ಅದು common sir, ವೆಯ್ಟಿಗೆ ಹೋಗ್ಬಿಟ್ಟತೆ.
Wait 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 wait.
ನಾನು ಹೇಳಿದ್ದು ಜನಗಳು
ಗುರುಗಳೇ, ಇನ್ನೊಂದು ಇಪ್ಪತ್ತು ನಿಮಿಷ.
ಕೊಕ್ಕೋ ಇದೆ.
ಅಲ್ಲ ಮಾತಾಡಿ,
ಹಲೋ, ಇಪ್ಪತ್ತು ನಿಮಿಷ ಇಲ್ಲೇ ಐತಿ, ಹೇಳ್ತಾ ಇದ್ದಾರೆ ಜಮೀನು.
ಜನಗಳು ಹೆಂಗ್ ಬೆಳೆ ಬರಲ್ಲ ಅಂತಾರೆ. ಇದು ನೋಡಿ ಬಾಳೆ ಎಷ್ಟು ಕಿಲೋ ಇರ್ಬೋದು ಇದು?
ನೋಡಿ
ಸುಮಾರಾಗಿ ಒಂದು ಹತ್ತು ಹದಿನೈದು ಕಿಲೋ ಬೇಡ ಸರ್, ಒಂದು ಹತ್ತು ಕಿಲೋ ಅನ್ಕೋಣ ಬರ್ ಬರ್ಬೋದು ಸರ್.
ಹದಿನೈದು ಕೆ ಜಿ. ಇಲ್ಲ, ಬರ್ತದೆ, ಹನ್ನೆರಡು ಹದಿಮೂರು ಬರ್ತದೆ ಬರ್ತದೆ ಹತ್ತು
ನಾನೊಂದು ಹತ್ತು ಕಿಲೋ ಬಾಳೆ ಇತ್ತು.
ಇಲ್ಲಿ ನೋಡ್ರಿ, gold mine, gold mine, gold gold.
ಹತ್ತರಿಂದ ಹನ್ನೆರಡು ಕೆಜಿ sir. ಇಲ್ಲ ಸರ್, ಹದಿನೈದು ಕೆಜಿ ಮೇಲೆ ಬರ್ತದೆ.
ಇಲ್ಲಿ ನೋಡಿ ಕೋಕೋ ಇದೆ.
ಕೋಕೋ
ಯಾರು ಕರೆ ಗೊತ್ತೇ ಇಲ್ಲ ಒಳಗಡೆ ಇದೆ ಅಂತ ನೋಡಿ.
ಈ ನೋಡಿ ಪಕ್ಕದಲ್ಲಿ ಕಾಫಿ ಇದೆ, ಆ ಕಡೆ ಈ ಕಡೆ ಈ ಕಡೆ ಕಾಫಿ ಗಿಡ ನೋಡಿ ಸರ್ ಎಷ್ಟಿದು.
ಓ ಸಖತ್ ಬಂದಿದೆ.
ಕಾಪಿಗೂ ನೆರಳಾಗ್ಬೇಕು ಸರ್.
ಕಾಫಿ ನೆಳ್ಳಲ್ಲೇ ಬರ್ತದೆ,
ಹೌದು, ಕಾಫಿ ನೆರಳು. ಇದು ಇದು ನೆರಳಲ್ಲೇ ಬರೋದು. ಅಂದ್ರೆ ಅಂದ್ರೆ ಸ್ವಲ್ಪ ಸ್ವಲ್ಪ ನೆರಳು ಬಿಸಿಲು ಬೇಕು.
ಕೊಕ್ಕೋ ಕೊಕ್ಕೋನು ನೆರಳಲ್ಲೇ ಬರೋದು.
ಅದಕ್ಕೆ ಏಯ್ಟಿ ಪರ್ಸೆಂಟ್ ನೆಳ್ಳಿದ್ರೆ ನಡೀತತೆ.
ಹ್ಮ್, ಕರೆಕ್ಟ್ ಕರೆಕ್ಟ್.
ಸರ್ ಇದು ಕೊಕ್ಕೋ
ಕಾಫಿಗೆ
ಹಾ, ಇಲ್ಲಿ ನೋಡಿ ಸರ್ ಪಕ್ಕದಲ್ಲಿ ಯಾಲಕ್ಕಿ ಇದೆ.
ಅಳಿಲು
ಹ್ಮ್, ಏಲಕ್ಕಿ ನೆಲದಲ್ಲೇ ಬರುತ್ತೆ.
ಈ ಇವು ನಾವು ಉದಾಹರಣವಾಗಿ ಯೋಚನೆ ಮಾಡಬೇಕು. ಈ ಬೆಳೆಗಳು ನಾವು ಬೆಳೆದವರಲ್ಲ, ನಾವು ಭತ್ತ ಕಬ್ಬು ಬೆಳೆದವ್ರೆ.
ಎಷ್ಟೆಷ್ಟು ಎಷ್ಟೆಷ್ಟು ಅಡಿಗಿದೆ ಹೇಳಿ ಹೇಳಿ ಹೇಳ್ರಿ ಅಲ್ಲಿ ಎಷ್ಟೆಷ್ಟು ಅಡಿಗಿದೆ ಹೊರಗೆ?
ಪ್ರತಿಯೊಂದು ನಾಲ್ಕು ಮೂರುವರೆ ಅಡಿಗೆಲ್ಲ ಇದೆ ಸರ್.
ನಾಲ್ಕು ನಾಲ್ಕು ಅಡಿಗೆ ಇದೆ ಮೂರಡಿ. ನಾಲ್ಕು ಮೂರಡಿ ನಾಲ್ಕು ಅಡಿಗೆಲ್ಲ ಇದೆ.
ಐದು ಅಡಿ ಐದು ಅಡಿಗೆಲ್ಲ ಇದೆ.
ಅದು ಮಧ್ಯಲ್ಲೂ ಹಾಕ್ಬೋದು ಏನಾರ ಬೇಕಾದ್ರೆ ನೀವು.
ಇಲ್ಲ ಸರ್, ಗೆಣಸು ಹಾಕಿದ್ವಿ,
ಅಡಿ ಲೆಕ್ಕ ಅಡಿ ಲೆಕ್ಕ ಬರಲ್ಲ, ಪ್ರಕೃತಿ
ಹಾ, ಗೆಣಸದೆ.
ಅಲ್ಲಿ ಕಿತ್ತಿ ಮೊನ್ನೆ ನಾವು ವರ್ಷಕ್ಕೆ ಎರಡು ಸತಿ ಮೂರು ಸತಿ ಕ್ಲೀನ್ ಮಾಡ್ತೀವಿ.
ತನ್ನಷ್ಟೇ ತಾನು ಅಡ್ಜಸ್ಟ್ ಮಾಡ್ಕೊಂಡ್ಬಿಡುತ್ತೆ ಒಂದ್ಕೊಂದು.
ಕ್ಲೀನ್ ಮಾಡಿದಾಗ ಅವೆಲ್ಲ ಕಿತ್ತಾಗ್ಬಿಡ್ತೀವಿ, ಗೆಣಸು ತೆಗಿಯಲ್ಲ.
ಒಂದ್ ಒಂದು ಅಡಿನೂ ನೀವು ಅರ್ಧ ಅಡಿನೂ ನೀವು ಹಾರ್ವೆಸ್ಟ್ ಮಾಡ್ಬೋದು.
ಜಾಯ್ಕಾಯಿ ಸಸಿ ಕಾಯಿ ಬಂದಿದೆ ಸರ್.
ಒಳ್ಳೆ ಬೆಳೆ ಬನ್ನಿ
ಒಂದು
ಜಾಯ್ಕಾಯಿ ಅಲ್ಲ ಇದು, ಕೊಕ್ಕೋ.
ಇದು
ಒಂದು ಭೂಮಿನ ಭೂಮಿ ಭೂಮಿ
ಏಲಕ್ಕಿ ಏಲಕ್ಕಿ ಹೇಳ್ತಾರೆ.
ಅದೇ ಕಾಯಿ, ಅದೇ ಕಾಳು, ಅದೇ ಅದೇ
ಮೇಲೆ, ಇನ್ನೊಂದು ಆಕಾಶದ ಮೇಲೆ.
ಹಣ್ಣು ಹಣ್ಣಾಗ್ಬೇಕು.
ಯಾಲಕ್ಕಿ ಹಣ್ಣಾಗ್ಬೇಕು.
ಬನ್ನಿ, ಅವರು ಫೋನ್ ಹೊಡಿತಿದಾರೆ, ಹೋಗ್ಬೇಕಂತ.
ಓಕೆ.
ಇದ್ರ ಬಗ್ಗೆ ಹೇಳಿ, ಏನಿದು, ಏನ್ ಮರ?
ಸರ್ ಇದು ಮೆಣಸು.
ಹಾ, ಮೆಣಸು.
ತೆಂಗಿನ ಮರಕ್ಕೆ ನಾನು ಒಟ್ಟು ಮರಗಳಿಗೆಲ್ಲ ನಾನು ಈ ಕಮರ್ಷಿಯಲ್ಗೆ ಅಂತ ಇಟ್ಕೊಂಡಿರೋ ಜಾಗದಲ್ಲೆಲ್ಲ ಮೆಣಸು ಹಾಕಿದ್ದೀನಿ ತೆಂಗಿನ ಮರಕ್ಕೆ. ಎಲ್ಲರೂ ಕಟ್ಟಬೇಕು.
ಎಲ್ಲ ಮರಕ್ಕೂ ಹಾಕಿದ್ರಾ?
ಇನ್ನೊಂದು
ಎಲ್ಲ ಮರಕ್ಕೂ.
ನೈಂಟಿ ನೈನ್ ಪರ್ಸೆಂಟ್ ಎಲ್ಲದಕ್ಕೆ ಹಾಕ್ತೀನಿ ಸರ್. ಮೇಲ್ಗಡೆ ಅಲ್ಲಿ ಮಾತ್ರ ಹಾಕಿಲ್ಲ, ಹಣ್ಣಿನ ಗಿಡ ಹಾಕಕ್ಕೆ.
ನೀ ನೀವ್ಯಾರು ಬೆಳೆದಿದ್ರಾ ನಿಮ್ ತೆಂಗಿನ ಮರದಲ್ಲಿ?
ಸರ್ ಎಷ್ಟು ವರ್ಷದಿದ್ದು?
ಹಾಂ, ಇದು ಮೂರನೇ ವರ್ಷ ಸರ್.
ಎಷ್ಟು ವರ್ಷ ಆಯ್ತು ಮೇಡಮ್? ನಾನು ಹಾಕಿದೆ ಸರ್, ನೂರ ಮೂವತ್ತು ಹಾಕ್ಬಿಟ್ಟು ಬರೀ ಇಪ್ಪ ಇಪ್ಪತ್ತೈದು ಗಿಡ ಉಳಿದದೆ.
ಯಾವ ವೆರೈಟಿ? ಯಾವ ವೆರೈಟಿ?
ನೂರ ಮೂವತ್ತಾಗಿ ಇಪ್ಪತ್ತೈದು ಗಿಡ ಇವಾಗ ಅಷ್ಟೇ.
ಇದು ಪೈನೀರ್ ಒನ್ನು,
ಮೇಂಟೈನ್ ಮಾಡಲಿಲ್ಲ, ಹುಲ್ಲು ಜಾಸ್ತಿ ಮೇಂಟೈನ್ ಮಾಡಲಿಲ್ಲ.
ಪೈನೀರ್ ಒನ್ನು. ನಾನು ಆ್ಯಕ್ಚುಲಿ ಸರ್ ಮನೆಗಾದಷ್ಟು ಆಗಲಿ ಬಿಡು ಅಂತ ನಾನು ಹಾಕ್ಬಿಟ್ಟಿದ್ದೆ.
ಇದು ಮೂರು ವರ್ಷದೇನಾ ಇದು?
ಮೂರು ವರ್ಷನೇ ಸರ್.
ಅಯ್ಯೋ, ಅಷ್ಟೊಂದು ಹೈಟ್ ಬಂದಿದೆ. ಎಷ್ಟು ಕೆಜಿ ಬರುತ್ತೆ?
ಸರ್ ಲಾಸ್ಟ್ ಟೈಮು ನನಗೆ ನನಗೆ ನೂರು ಗಿಡ ಇದ್ದು ಯಾವರೇಜ್ ಅರ್ಧ ಕಿಲೋ ಲೆಕ್ಕದಲ್ಲಿ ಬಂದಿದೆ.
ಅರ್ಧ. ಈಗ ಈ ವರ್ಷ ಈ ವರ್ಷ ಜಾಸ್ತಿ ಬರುತ್ತೆ.
ಈ ಈ ವರ್ಷ ಒಂದು ಎಪ್ಪತ್ತು ಕಿಲೋ ತನಕ ಆಗ್ಬೋದು ಸರ್.
ಅಂದ್ರೆ ಒಂದು ಒಂದು ಒಂದರಲ್ಲಿ ಎಷ್ಟು ಬರುತ್ತೆ?
ಒಂದರಲ್ಲೇ ಸರ್, ಒಂದು ಯಾವರೇಜ್ ಲೆಕ್ಕದಲ್ಲಿ ಹೇಳ್ಬೇಕಲ್ವ, ಒಂದ್ರಲ್ಲಿ
ಒಂದು
ಅರೌಂಡ್ ಒಂದು ಕೆ ಜಿ
ಜಾಸ್ತಿ ಇರ್ತದೆ, ಒಂದ್ರಲ್ಲಿ
ಒಂದು ಒಂದೂವರೆ
ಒಂದು ಕೆ
ಕಮ್ಮಿ ಇರ್ತದೆ.
ಕೆಜಿ, ಎರಡು ಕೆಜಿ.
ಒಂದು ಕೆ ಜಿ
ಒಂದು ಕೆ ಜಿ ಬರಲ್ಲ ಸರ್, ಒಂದು ಮುಪ್ಪಾವು ಮುಕ್ಕಾಲು ಕಿಲೋ ತನಕ ಬರ್ತದೆ
ಹಾ, ಅಲ್ಲ, ನಮ್ಮ ಕಡೆ ನಮ್ಮ ರೈತರಲ್ಲಿ ಒಂದು ಮೀಟ್ರಿಗೆ ಒಂದೊಂದು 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 ಕೆಜಿ ಬರ್ತಾ ಇದೆ.
ಕೆ ಜಿ ಲೆಕ್ಕ ಸರ್. ಸರ್ ಅಲ್ಲಿಗೆ ಇಲ್ಲಿಗೆ ವ್ಯತ್ಯಾಸ ಹೇಳ್ತೀನಿ.
ಹಾಂ
ಇಲ್ಲಿ ನಮ್ಮ ಸಮಗ್ರ ಬೆಳೆಗಳಲ್ಲಿ ನೀರು ನಮಗೆ ಯಾವಾಗಲೂ ಸಿಗ್ತಾ ಇರ್ತದೆ.
ಹ್ಞೂ,
ನಿಮ್ಮ ಕಡೆ ಏನು ಮಾಡ್ತಾರೆ ಅಂದರೆ ಆ ಏರಿಯಾದಲ್ಲಿ ಅವರು ನೀರು ಎರಡು ತಿಂಗಳು ಕೊಡಲ್ಲ, ಜನವರಿಯಿಂದ ಫೆಬ್ರವರಿ ಮಾರ್ಚ್ ತನಕ.
ಕರೆಕ್ಟ್ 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 ಕರೆಕ್ಟ್. ಹಾಂ ಹಾಂ, ಅದು ಅದು ಎರಡು ವರ್ಷ, ಒಂದು ತಿಂಗಳ ಎರಡು ತಿಂಗಳ ಸ್ಟಾಪ್ ಮಾಡ್ತಾರೆ.
ಮಾರ್ಚಲ್ಲಿ ಕೊಡ್ತಾರೆ, ಎರಡು ತಿಂಗಳು ಸ್ಟಾಪ್ ಮಾಡ್ತಾರೆ ಸರ್. ಅದಕ್ಕೆ ರೆಸ್ಟ್ ಕೊಟ್ಟು ಬಿಡ್ತಾರೆ ಗಿಡಕ್ಕೆ.
ಅದು ಮಾಡಲಿಲ್ಲ ಅಂದ್ರೆ ಇವೆಲ್ಲ ಮೆಥಡ್ಸ್ ಇವ.
ನಾವು ಇಲ್ಲಿ ರೆಸ್ಟ್ ಕೊಡೋಕೆ ಆಗಿರ್ಲಿಲ್ಲ ನಮಗೆ, ಬೇರೆ ಅದಕ್ಕೆ ನೀರು ಬೇಕು.
ಬೇರೆದಕ್ಕೆ ಬೇರೆದಕ್ಕೆ ನೀರು ಬೇಕು.
ಅದರಿಂದ ಸಮಗ್ರ ಬೆಳೆನಲ್ಲಿ ಎಲ್ಲಾ ಬೆಳೆಗಳು ನಾವು ಬೆಳಕನಾಗ ಅವಕಾಶ ಇದೆ. ಆದ್ರೆ ಒಂದ್ರಲ್ಲಿ ಒಂದ್ ಸ್ವಲ್ಪ ಈಲ್ಡ್ ಜಾಸ್ತಿ ಆಗ್ಬೋದು, ಒಂದ್ರಲ್ಲಿ ಕಮ್ಮಿ ಆಗ್ಬೋದು.
ಅಲ್ಲೇ ಇದೆ, ಅಲ್ಲೇ
ಅಲ್ಲ ಲೆಕ್ಕ.
ಇದು ಎರಡು ತಿಂಗಳು ನೀರು ಕೊಡಬಾರ್ದ ಸರ್ ಇದಕ್ಕೆ ಮೆಣಸಿಗೆ?
ಆಕ್ಚುಲಿ ಯಾವುದೇ ಗಿಡಕ್ಕಾಗಲಿ ಎರಡು ತಿಂಗಳು ರೆಸ್ಟ್ ಕೊಡಬೇಕು.
ಅಂದ್ರೆ ಬೇಸಿಗೆ ಬರುತ್ತಲ್ಲ, ಆ ಟೈಮಲ್ಲಿ ಉಸಿರಾಡ್ದಂಗೆ ಒಂದು ಏನು ಭೂಮಿ ಭೂಮಿ
ಹೌದು ಸರ್.
ಯಾ ಯಾವಾಗಲೂ ಚಳಿಗಾಲದಲ್ಲಿ ಎಂಡಾಗ್ತಾ ಇದ್ದಂಗೆ ನಾವು ಗಿಡಕ್ಕೆ ರೆಸ್ಟ್ ಕೊಟ್ಟಿದ್ರೆ ಎರಡು ತಿಂಗಳು ಆ ಗಿಡ ಸಮೃದ್ಧಿಯಾಗಿ ನಿಂತಿರ್ತತೆ.
ಕರಗ ಇರ್ಬೇಕಂತ.
ನಾವು ಮಾರ್ಚ್ ಚೈತ್ರ ಮಾಸಕ್ಕೆ ನಾವು ನೀರು ಕೊಡೋ ಶುರು ಮಾಡಿದ್ರೆ, ಚೈತ್ರ ಸ್ಟಾರ್ಟ್ ಆಗಕ್ಕೆ ಮೊದಲಿಂದ ಶಿವರಾತ್ರಿಯಿಂದ ನಾವು ಶುರು ಮಾಡ್ಕೊಂಡಿದ್ರೆ ಚೈತ್ರ ಮಾಸ ಬರೋ ಸರಿಗೆ ಒಳ್ಳೆ ಹಸಿರು ಎಲೆಗಳು ಬರ್ತವೆ.
ಸ್ಪ್ರಿಂಗ್ ಹಾ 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 ಮತ್ತೆ ಬೇರು ಬರುತ್ತೆ, ಹೊಸ ಬೇರು, ಹೊಸ ಹೊಸ ಚಿಗುರು, ಹೊಸ ಚಿಗುರು, ಯುಗಾದಿ ಯುಗಾದಿ ಯುಗಾದಿ
ಅಲ್ಲಿಂದ ಆವಾಗ ನಿಮ್ಗೆ ಬೆಳೆ ಜಾಸ್ತಿ ಆಗಕ್ಕೆ ಅವಕಾಶ ಇದೆ.
ಯುಗಾದಿ
ಈಗ ನಮಗೇನಿದೆ ಅಂದ್ರೆ ಈಗ ಈಗ ತೆಂಗಿನ ಗಿಡಗಳಿದಾವೆ, ಇನ್ನೊಂದಿದೆ ಇನ್ನೊಂದಿದೆ, ಅದರಿಂದ
ನಾವು ಹಂಗೇನಿಲ್ಲ, ಚಳಿಗಾಲದಲ್ಲೂ ಕೂಡ
ಜಾಸ್ತಿ ಜಾಸ್ತಿ ಶೇಡ್ ಆಗಿದೆ ಸ್ವಲ್ಪ.
ಒಂದು ಒಂದು ನಾವು ಅನ್ವಯಿಸ್ಕೊಳಕ್ ಆಗ್ತಾ ಇಲ್ಲ.
ಹಾ ಕರೆಕ್ಟ್. ಇದು ಇದನ್ನ ಸ್ವಲ್ಪ ಸ್ವಲ್ಪ ಇದನ್ನ ಹೆಂಗ್ ಕಟ್ಟಿದ್ರಿ?
ಅದರಿಂದ ಎಲ್ಲದಕ್ಕೂ ನೀರು ಕೊಟ್ಬಿಡ್ತೀವಿ. ಹಾ, ವ್ಯತ್ಯಾಸ ಆಯ್ತು
ಹೆಂಗ್ ಇದು ಹೆಂಗ್ ಕಟ್ಟಿದ್ರಿ? ಮೇಕೋಕೆ ಜನಗಳು ಕಟ್ಟಕ್ ಆಗಲ್ಲ ಅಂತಾರೆ.
ಸರ್. ನೋಡಿ, ಇಲ್ಲೇ ಇದೆಯಲ್ಲ, ಕಟ್ ಮಾಡಿ.
ನೋಡ್ರಿ ನೋಡಿ ಎಲ್ಲರೂ
ಏಣಿ ಹಾಕೊಂಡು ಹಾಕೊಂಡು ಹಾಕು.
ಹಾ, ಏಣಿ
ಏನಿನ ಸರ್, ಇಲ್ಲಿ ತನಕ ಕಟ್ಟಿದ್ವಿ,
ಎಷ್ಟು
ಅದರಿಂದ ಆಚೆಗೆ ಅದೇ
ಆಮೇಲೆ ಕಟ್ಟಿಲ್ಲ.
ಎಷ್ಟು
ಅದೇ ಆಶ್ರಯ ಅದೇ ಆಶ್ರಯ ಅದೇ ಆಶ್ರಯ ಪಡ್ಕೊಂಡೆ.
ಹೋಗಿದೆ ನೋಡಿ, ಅದಷ್ಟೇ.
ಎಷ್ಟು ಗಿಡ ಹಾಕಿದ್ರಿ ಮೊದಲು?
ಅಂಟ್ಕತ್ತದೆ
ಎರಡ ಮೂರ?
ಎರಡು ಎರಡೇ ಸರ್.
ಎರಡು.
ಹಾ, ಒಂದೊಂದು ತೆಂಗಿನ ಗಿಡಕ್ಕೆ ಎರಡು.
ಅದು ಅದು ಯಾ ಇದೆಯಾ?
ಇದು ಹೂವು ಇದೆ, ಅದ್ರಲ್ಲಿ ಕಾಯಿನೇ ಇದೆ.
ಅದಕ್ಕೆ ಹೋಗೋಣ.
ಹಾ, ಕಾಯಿಗೆ ಹೋಗೋಣ.
ಹಾ, ಕಾಯಿಗೆ ಹೋಗು ಸರ್.
ನಾವು ಗುರುಗಳೇನದ, ನಾವು ಪ್ಯೂರ್ ಇಂಡಿಯಾದವರು ಅಲ್ಲ.
ತಪ್ಪು ತಿಳ್ಕೊ ಅಲ್ಲ, ವಯಸ್ಸಿಂದ ನೀವೇನಂದ್ರೆ ಏನು ಪರವಾಗಿಲ್ಲ ನನಗೆ.
ಯಾರೇ ತಿಳು ಹೇಳಿ ಹೋದಲ್ಲ ಅವ್ರ ಗುರು ಶಿಷ್ಯ ಕಲಿಯೋರು, ನಾವು ಶಿಷ್ಯರು. ಹೇಳಿ ಇದ್ರು ಎಷ್ಟು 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 ವರ್ಷದ ಗಿಡ? ಏನ್ ಗಿಡ ಇದು?
ಇದು ಇದು ಜಾಯಿಕಾಯಿ ಗಿಡ ಸರ್.
ಜಾಯ್ಕಾಯಿ. ಎಷ್ಟು ವರ್ಷದ್ದು?
ಈ ಜಾಯಿಕಾಯಿ ಗಿಡ ಮೂರು ವರ್ಷ ಮೂರು ವರ್ಷ ವರ್ಷದಿಂದ ನಾಲ್ಕು ವರ್ಷ ಮಧ್ಯದಲ್ಲಿದೆ.
ಒಳಗಡೆ ಇನ್ ಬಿಟ್ವೀನ್.
ಹಾ, ಗ್ರಾಫ್ಟ್ ಇದ್ರ ಇದು ಏನ್ ಹಾಕಿದ್ರಿ? ಸೀಡಾ ಗ್ರಾಫ್ಟೆಡ್?
ಗ್ರಾಫ್ಟಿಂಗ್ ಅಲ್ಲ ಸರ್, ಸೀಡು.
ಇಲ್ಲಿ ಎಲ್ಲವೂ ಸೀಡೆಡ್ ಅನ್ನ ಜಾಸ್ತಿ.
ಹಾ, ಎಲ್ಲ ಸೀಡೆ ಸರ್.
ಸೊ ಇದು ಈಗ ಇಳುವರಿ ಯಾವಾಗಿಂದ ಬಂತು
ಸರ್ ಇದು ಐದು ವರ್ಷ ಆದ್ಮೇಲೆ ಬರ್ತತೆ ಅಂತ ಹೇಳಿದ್ದಾರೆ.
ನಿಮಗೆ? ಆಲ್ರೆಡಿ ಬಂದಿದೆ ನಿಮ್ಮ ಕಣ್ಮೇಲೆ.
ಅಲ್ಲ, ಅಷ್ಟು ಗಿಡಗಳು ಬಂದವೆ ಅಲ್ಲಿ ಅಲ್ಲಿ
ಸ್ವಲ್ಪ ಬಿಡ್ತಾ ಇರುತ್ತೆ.
ಹಾಂ, ಒಂದು ಒಂದು ಯಥೇಚ್ಛವಾಗಾದ್ರೆ.
ಅಲ್ಲಿ ಅಲ್ಲ, ಅವರು ನರ್ಸರಿನಲ್ಲಿ ಸೀನಿಯರ್ ಗಿಡ ಆಗಿರ್ಬೋದು ಅದು.
ಹೌದು, ಗ್ರಾಫ್ಟಿಂಗ್ ಮಾಡಿ ಅದು ಮಾಡಿರ್ತಾರೆ.
ಗ್ರಾಫ್ಟಿಂಗ್ ಇಲ್ಲ ಸರ್, ಎಲ್ಲ ಸೀಡ್ ಗಿಡಗಳೇ. ಹೋದ ವರ್ಷದ ಉಳಿದಿರೋದು ಈ ವರ್ಷದ ಗಿಡಗಳಲ್ಲಿ ಸೇರಿರ್ಬೋದು.
ಕಾಯಿ ಐತೆ.
ಅದರಿಂದ ಇದೆ ಕಾಯಿ ಬಂದಿದ್ವಮ್ಮ.
ಹ್ಞೂ, ಇದೆ, ಕಾಯಿದೆ. ಅಲ್ಲೂ ಇದೆ, ಅಲ್ಲೂ ಇದೆ ಮೇಲೆ.
ಈ ಹೋದ ವರ್ಷ ಒಂದು ಎರಡು ಮೂರು ಗಿಡದಲ್ಲಿ ಬಂದವೆ, ಈ ವರ್ಷ ಒಂದು ಹತ್ತು ಹದಿನೈದು ಗಿಡ ಕಾಣ್ತಾ ಇದ್ದಾವೆ ಸರ್.
ಈಗ ಕೆ ಜಿ ಹೆಂಗಿದೆ?
ಕೆ ಜಿ ಆರ್ನೂರು ರೂಪಾಯಿ ರೇಟ್ ಹೇಳ್ತಾರೆ.
ವ್ಯಾಲ್ಯೂ ಆಡೆಡ್.
ನನ್ನ ಲೆಕ್ಕದಲ್ಲಿ ನಾನು ಇನ್ನೂರೈವತ್ತು ರೂಪಾಯಿ ರೇಟ್ ಲೆಕ್ಕ ಹಾಕೊಂಡಿದ್ದೀನಿ.
ಹಾಂ, ಒಂದು ಏನಕ್ಕೆ ಒಂದು ಅದು ಬಿದ್ದರೆ ಅದ್ರ ಒಳಗಡೆ ಇದಿರುತ್ತೆ, ಕಲರ್ ಇರುತ್ತೆ, ಅದು ವ್ಯಾಲ್ಯೂ, ಅದರ
ನನಗೆ ಅಷ್ಟು ಬಂದ್ರೇನು ಸರ್. ಇದು
ಎಸ್ ಸರ್,
ಸರ್, ಇದು ಏನಾಗ್ತದಂದ್ರೆ
రెండు ವ್ಯಾಲ್ಯೂ ಇರುತ್ತೆ, ಮೂರು ವ್ಯಾಲ್ಯೂ ಇದೆ ಅದರಲ್ಲಿ.
ಪಿಕ್ಕಲ್ ಮಾಡ್ಬೋದು.
ಹಾ ಹೌದು, ದಪ್ಪ ದಪ್ಪ ಆಗುತ್ತೆ.
ಇದು ಈ ದಪ್ಪ ಆಗ್ತತೆ. ಇದ್ರ ಒಳಗಡೆ ಜಾಪತ್ರಿ ಇರ್ತತೆ.
ಹೌದು,
ಒಂದ್ ಒಂದ್ ಲೇಯರ್ ಒಂದ್ ಲೇಯರ್
ಆ ಜಾ ಒನ್ ಲೇಯರ್
ಒಂದು
ಒಳಗಡೆ ಸೀಡ್ ಇರುತ್ತೆ,
ಒಂದ್ ಲೇಯರ್
ಜಾಪತ್ರಿ ಆದ್ಮೇಲೆ ಆವಾಗ ಜಾಯಿಕಾಯಿ ಇರ್ತತೆ.
ಅದು ಅದ್ರ ಕವರು ಇದು ಪಿಂಕ್ ಇರುತ್ತೆ, ಪಿಂಕ್.
ಫ್ಲವರ್, ಹಾಂ, ಪಿಂಕ್ ಪಿಂಕ್ ಕಲರ್.
ಜಾಯ್ಪತ್ರೆ ಜಾಯ್ಕಾಯಿ ಒಳಗಡೆನೆ, ಕಾಯಿ ಒಳಗಡೆ
ಎರಡೂ ಇದರಲ್ಲೇ ಬರ್ತವೆ. ಹಾ, ಆದ್ರೆ ಈ ಗಿಡಕ್ಕೆ ರೋಗ ಬರಲ್ಲ.
ರೋಗ.
ಹ್ಮ್ ಏನು ಯಾವ್ದಾರ ನೋಡ್ರಿ.
ಹಾ, ಯಾವ್ದು
ಅದ್ರ ಮೇಲ್ಗಡೆ ಪಿಕ್ಕಲ್ ಮಾಡ್ಬೋದು ಸರ್.
ಈ
ಅದ್ರ ಮೇಲ್ಗಡೆ
ಹಾ, ಅದನ್ನೇ
ಮೇಲ್ಗಡೆ ಪಿಕಲ್
ಪಿಕ್ಕಲ್ pickle
out
ಮಾಡ್ಬೋದಮ್ಮ, ಪಿಕಲ್
ಮಾಡ್ಬೋದು.
outside
ಮಾಡ್ಬೋದು,
ಔಟ್ ಸೈಡ್ ಇದನ್ನ pickle ಮಾಡ್ಬೋದು.
outside outside
pickle ಮಾಡ್ಬೋದು.
ಹೌದು.
outside
ಇಲ್ಲೇ ಇದೆ ನೋಡಮ್ಮ,
ಸೊ ಇದಕ್ಕೆ
ಒಂದು ಒಳ್ಳೆ ಫ್ಲೇವರಿಂಗ್
ಕೈಯಲ್ಲಿ
ಎಷ್ಟು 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 ಖರ್ಚು ಮಾಡಿದ್ರಿ
ಕೊಡುತ್ತೆ ಅದು.
ಯಾವುದಕ್ಕೆ? ಇದಕ್ಕ ಏನು ಖರ್ಚು ಮಾಡಿಲ್ಲ ಸರ್ ನಾನು.
ಬೆಳ್ಸೋದಕ್ಕೆ? ಬೆಳ್ಸೋದಕ್ಕೆ ಝೀರೋ. ಅಂದ್ರೆ ಗಿಡಕ್ಕೊಂದು ಗಿಡ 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 ತಂದ್ರಿ ಗಿಡ
ಆದರೆ ಸರ್ ಯಾವಾಗಾರ ಕಳೆ ತೆಗಿತೀವಿ ನೋಡು, ಅದಕ್ಕೆ ವರ್ಷಕ್ಕೆ ಮೂರು ಸತಿ ಮಾತ್ರ ಕಳೆ ತೆಗಿತೀನಿ, ಎರಡೇ ಸತಿ ತೆಗಿತೀನಿ ಜಾಸ್ತಿ.
ನೋಡಿ ಇಲ್ಲಿ ಎಲ್ಲದಕ್ಕೂ
ಎಲ್ಲ ಅಷ್ಟೇ, ಎಲ್ಲ ಎಲ್ಲ ಒಂದು ಸತಿ ಕ್ಲೀನ್ ಮಾಡ್ತೀವಿ ಅಷ್ಟೇ. ಈ ಲ್ಯಾಬರು ಯಾವಾಗ ಫ್ರೀ ಇರ್ತಾರೋ ಆವಾಗ ಕ್ಲೀನ್ ಮಾಡ್ತೀವಿ ನಾವು.
ಹಿಂಗ್ ಮಾ ಯಾವ ತರ ಕ್ಲೀನ್ ಮಾಡ್ತೀರಿ?
ಅದಕ್ಕೂ ಸೀಸನ್ ಸೀಸನ್ ಇವತ್ತೇ ಮಾಡ್ಬೇಕಂತ ಏನಿಲ್ಲ.
ಅಲ್ಲ, ಕಳೆನೇ ಬರಲ್ಲ ಇಲ್ಲಿ, ಕಾಡಿದೆಯಲ್ಲ, ಕಾಡ್ತಾನೆ
ನೀವು ಏನು ಒಳಗಡೆ ಹೋಗಿ ಎಲ್ಲಿ ಟಾಪ್ ಹೊಡಿತೀರಾ, ಎಲ್ಲಿ ಹಾಸನದಿಂದ ಹೊಡಿತೀರಾ?
ಏನು ಅಲ್ಲ, ಕಳೆನೇ ಬರಲ್ಲ, ಕಳೆ ಬೇಕು ಇವ್ರಿಗೆ.
ನಾನು ಬಂದಿರೋ ಕಳೆನು ಕಿತ್ತು ನಾನು ಗಿಡಗಳಿಗೆ ಹಾಕೋಣಕ್ಕೆ ಹಾಕ್ತೀನಿ.
ಓಕೆ, ಇದು ಇದ್ರ ಬಗ್ಗೆ ಹೇಳಿ. ಹಾ, ಇದೊಂದು ತೆಂಗು, ಇದು ಬಾಳೆ.
ಬಾಳೆ ಬಾಳೆ ಅಲ್ಲಿ ಹೇಳಿದ್ರು ಸರ್.
ಇಲ್ಲ, ಅದು ಹೇಳಿಲ್ಲ.
ಅಲ್ಲ, ಇದು
ಈ
ಸರ್
ಇದು ಬಾಳೆ
ಎಷ್ಟು ಬಾಳೆ ಇದೆ ಇಲ್ಲಿ?
ಇದು ಗುಂಪು ಬಾಳೆ,
ಗುಂಪು ಬಾಳೆ
ಗುಂಪು ಬಾಳೆ
ಗುಂಪು ಬಾಳೆ ನಾನು ನಾನೂರು ಗಿಡ ಹಾಕಿದ್ದೀನಿ ಸರ್.
ಒಂದು
ಇದು ನಾಲ್ಕು ಎಕರೆನಲ್ಲಿ. ಈ ನಾನೂರು ಗಿಡದಲ್ಲಿ ನಾನು ಇಲ್ಲಿಗೆ ಒಂದು ಇಪ್ಪತ್ತು ಟನ್ನು ನಾನು
ವರ್ಷಕ್ಕೆ ಎಷ್ಟು ಬರುತ್ತೆ ದುಡ್ಡು ಸೇಲ್ ಮಾಡಿದಾಗ?
ಸರ್ ಅದೇ ಹೇಳ್ತಾ ಇದ್ದೀನಿ, ಒಂದು ಇಪ್ಪತ್ತು ಟನ್ನು ನಾನು ವರ್ಷ ವರ್ಷ ನಾನು ಮಾರ್ತಾ ಇದ್ದೆ.
ಒಂದು ಇಪ್ಪತ್ತು ಟನ್ನು ಅದು ದುಡ್ಡು ಅದು ಎಷ್ಟಾಯ್ತು
ಮಿನಿಮಮ್ ಐವತ್ತು ಸಾವಿರ ಐವತ್ತು ರೂಪಾಯಿ ಸರ್ K G ಕೆ ಜಿ ಅಂದರೆ
ಎಕರೆ ಅಂದ್ರೆ ಒಂದು ಕೆ ಜಿ ಎಷ್ಟು ಎಷ್ಟು ಎಷ್ಟಾಯ್ತು ರೀ ದುಡ್ಡು? ಯಾರು ಯಾರಿದ್ದಾರೆ ಬಿಸ್ನೆಸ್ ಅವರು?
ಸರ್ ಹದಿನೆಂಟು ರೂಪಾಯಿಯಿಂದ ಎಂಬತ್ತು ರೂಪಾಯಿ ತನಕ ನಾನು ಮಾರಿದ್ದೀನಿ.
ಎಷ್ಟಾಯ್ತು ದುಡ್ಡು?
ಎಂಬತ್ತೊಂಬತ್ತು ಮಾರಿದ್ದೀನಿ ಒಂದು ಸರ್ತಿ. ಯಾವರೇಜ್ ರೇಟ್ ಹಾಕೋಬೇಕು, ಯಾವುದೂ ಒಂದೇ ಸತಿ.
ಸರ್ ಎಷ್ಟು ವರ್ಷದ ಗಿಡ ಇದು?
ಯಾವುದು ಈ ಬುಡ ಬಂದು ನಾಲ್ಕು ವರ್ಷ ಹತ್ತು ಲಕ್ಷ
ಅದು ಇದು
ಓ, ಇಲ್ಲೇ ಇದ್ದೀರಾ?
ಆಗುತ್ತಲ್ಲ
ಸರ್, ಅಲ್ಲಿ ದಪ್ಪ ಐತೆ ಸರ್.
ಇನ್ನು ಎಷ್ಟು ವರ್ಷ ಬಿಡ್ಬೋದು?
ಸರ್.
ಸರ್ ಅಲ್ಲಿ ಗೊತ್ತು, ನೀವು ಅಲ್ಲಿ ಹೋಗ್ಬೇಕು, ನಾನು ನಿಮ್ಮ ಮತ್ತೆ ನಿಮ್ಮ ಜಮೀನು ನೋಡ್ಬೇಕು.
ನಾವು ಅಡಿಕೆ ಪಕ್ಕದಲ್ಲಿದೆ, ಒಂದು ಸ್ವಲ್ಪ ನಮಗೆ ಈ ಇದು
ಅಲ್ಲಿ ದಪ್ಪದ ಹಣ್ಣು ಇದೆ.
ಅಂದ್ರೆ ಇವು ಸ್ವಲ್ಪ ಥೀಮ್ ಮಾಡಿಬಿಟ್ಟು ಹೋಗೋಣ
ಒಂದೊಂದು ಗಾಳಿಗೆ ಬಿದ್ದೋಗ್ತಾ ಇದೆ ಅನ್ನೋ ಉದ್ದೇಶಕ್ಕೆ ತೆಗೆದು ಬಿಡ್ತಾ ಇದ್ದೀನಿ.
ಹೋಗೋಣ ಅಂದವೇ.
ನಾನು ನೂರು ಇನ್ನೂರು ಹಾಕ್ಬಿಟ್ಟು ಇದೇ ಥರ.
ಹಾಂ ಹಾಂ ಕರ್ಕೊಂಬನ್ನಿ ಈಗ, ಕರ್ಕೊಂಬನ್ನಿ ಕರ್ಕೊಂಬನ್ನಿ. ಹಾಂ, ಓ, ಇಲ್ಲ ಏನೇನು ಮಾಡಿದಿರಿ?
ಈ ಈ ಸಿಸ್ಟಮು ನಾನೇ ಮಾಡ್ಕೊಂಡಿದ್ದೆ ಸರ್.
ಹ್ಞೂ, ಇಲ್ಲಿದೆ ನೋಡಿ. ಹಾಂ, ಇಲ್ಲಿಂದ.
ಮೊದಲು ಲ್ಯಾಬರೇ ಬೇಡ ಅಂತ ಮೊದಲು ಮೊದಲು ಲ್ಯಾಬರು ಅಂತ ಮಾಡ್ತಾ ಇದ್ದೆ.
ಹಾಂ, ಇದು ಏನಂತ ಹೇಳಿ?
ಈಗ ಏನು ಮಾಡಿದ್ದೀನಿ ಅಂದರೆ, ಒಂದು ಜೀವಾಮೃತ ಸರ್, ಈ ಎರಡು ಜೀವಾಮೃತ,
ಇದು ಜೀವಾಮೃತ. ಜೀವಾಮೃತ ಹಾಂ, ಜನಗಳಿಗೆಲ್ಲ ಗೊತ್ತಲ್ಲ ಜೀವಾಮೃತ. ಹಾಂ, ಅದ್ರ ಬಗ್ಗೆ ಗೊತ್ತಿದೆ.
ಅದು ಗೋಕೃಪಾಮೃತ,
ಅದು ಗೋಪುರಾಮೃತ. ಹಾಂ
ಅದು ವೇಸ್ಟ್ ಡಿಕಂಪೋಸರ್, ಇದು N O W D C.
ಹಾಂ ಹ್ಞೂ
ಅಂದರೆ ಅದರಲ್ಲಿ ನೈಟ್ರೋಜನ್ ಏನೋ ಇರ್ತತಿ ಅಂತ ಹೇಳ್ಬಿಟ್ಟು.
ನೀವು ಫಂಗ್ ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ ಕೊಟ್ಟಿದ್ದಾರೆ ಕನ್ಸೋರ್ಷಿಯಾ ಅಂತ ಹೇಳ್ಬಿಟ್ಟು, ಅದನ್ನ ಮಿಕ್ಸ್ ಮಾಡಿ ಎಲ್ಲ ಮಿಕ್ಸ್ ಮಾಡಿ ನೀರಲ್ಲಿ ಬಿಡ್ತೀರಾ?
ಹೌದು ಹೌದು ಸರ್, ಅದು ಹಾಂ. ಅದಕ್ಕೆ ಒಂದು ಸ್ವಲ್ಪ ಸುಣ್ಣ ಹಾಕ್ತೀನಿ, ನೀರಲ್ಲಿ ಬಿಡ್ತೀನಿ ಸರ್.
ಹಾಂ,
ಎಲ್ಲಿಂದ ಇಲ್ಲಿ ಫಿಲ್ಟರ್ ಆಗ್ತತೆ.
ಇಲ್ಲಿ ಫಿಲ್ಟರ್.
ಹಾಂ, ಇದು
ಓಕೆ, ನೋಡ್ರಿ ಇಲ್ಲಿ ಫಿಲ್ಟರ್ನು ಹೆಂಗಿದೆ, natural filter, no need to get any ಏನು ನೀವು.
ಇದು ಯಾಕೆ ಹೆಂಗೆ ಮಾಡಿದೀನಿ ಅಂದರೆ, ನಾವು ಡ್ಯಾಮ್ಗಳು ಕಟ್ಟಬೇಕಾದ್ರೆ ಇನ್ನೊಂದು ಮಾಡ್ಬೇಕಾದ್ರೆ ಟ್ರೆಂಚ್ ಮಾಡ್ತೀವಿ ಸರ್.
ಕರೆಕ್ಟ್ ಕರೆಕ್ಟ್, ಕೆಳಗಡೆ ಲೇಯರ್. ಹಾಂ ಹಾಂ ಹಾಂ
ಇಂಥ ಫಿಲ್ಟ್ರೇ ಮಾಡ್ತೀವಿ ನಾವು. ಬಂದಿರೋ ನೀರೆಲ್ಲ ಅದರಲ್ಲಿ ಹೋಗ್ಬೇಕು ಅಂತ ಅದನ್ನು ನಾನು ಇಲ್ಲಿ ಉಪಯೋಗಿಸ್ಕೊಂಡಿದ್ದೆ. ಒಂದು ಡ್ರಮ್ಗೆ ಹಾಕ್ಬಿಟ್ಟು ಅಲ್ಲಿಂದ ನಾನು ಮಾಡಿದೆ ಸರ್.
ಹಾಂ, ಇದು ಏನೋ ಬರ್ ಏನಿದು ಒಳಗಡೆ ಇರೋದು?
ಈ ಇದು ಆ್ಯಕ್ಚುಲಿ ಒಂದು ವಾರದ ಕೆಳಗಡೆ ಹಾಕಬೇಕಾಯ್ತು.
ಸೊಳ್ಳೆಮರಿ. ಅಲ್ಲಲ್ಲ, ಅದು ಏನದು?
ಹುಳ ಸರ್, ಏನಿಲ್ಲ ಹುಳ.
ಅಲ್ಲ, ಇದು ಇದಲ್ಲ ತಾನೇ? ಅಲ್ಲ, ಇದಲ್ಲ, ಅದೇ ಕನೆಕ್ಷನ್ ಇದಕ್ಕೆ. ಇದು
ಇದು ಈಗ ಅದು ನನ್ನ
ನಿಮ್ದ ನಿಮ್ಮ
ವೇಸ್ಟ್ ಇದೆ.
ಅಲ್ಲಲ್ಲ,
ಸರಿ,
ನಿಮ್ದು ನಿಮ್ಮ ಸಪ್ರೇಟ್ ಆಗಿ ಯೂಟ್ಯೂಬ್ ಮಾಡ್ಬೇಕು ಕರೆಕ್ಟಾಗಿ ಬಂದ ಕೊನೆಗೆ.
ಗೋ ಅಲ್ಲಿ ಮಾಡಿದ್ನಲ್ಲ ಸರ್,
ಹಾ,
ಗೋಬರ್ ಗ್ಯಾಸ್, ಗೋಬರ್ ಗ್ಯಾಸ್ ಸರಿ, ಪ್ಲಸ್ ನಮ್ಮ ಹಸುಗಳು ಗಂಜಲ, ಹಸ ಕೊಟ್ಟಿಗೆ ತೊಳೆದಿರೋವು ಎಲ್ಲ ಇಲ್ಲಿಗೆ ಬರ್ತವೆ ಸರ್.
ಸೊ ಇದು ಎದಕ್ಕೆ ನಿಮ್ಮ ಮನೆಗೆಲ್ಲ ಉಪಯೋಗ ಆಗುತ್ತೆ ಇದು, ನಿಮ್ಮ ಕುಕ್ಕೆ ಊಟಕ್ಕೆಲ್ಲ.
ಎಸ್ ಸರ್. ಅಲ್ಲ, ಗೋಬರ್ ಗ್ಯಾಸ್ ಅಲ್ಲಿದೆ ಮನೆ ಹತ್ರ,
ಸರ್ ಸರಿ ವೇಸ್ಟ್.
ಓ, ನಿಮ್ ಇದಕ್ಕೆ ಅಲ್ಲಿಂದ ಅಲ್ಲಿಂದ ಇಲ್ಲಿ ಬರ್ತಾ pipe line.
ಅಲ್ಲಿಂದ ಇಲ್ಲಿ ಬರಂಗ್ ಮಾಡಿದ್ದೀನಿ ಪೈಪ್ ಲೈನ್,
pipe line
Okay okay.
ಅಲ್ಲಿಂದ ಇಲ್ಲಿ ಬರ್ತತೆ.
So ಇದನ್ನೆಲ್ಲ ಮಿಕ್ಸ್ ಮಾಡಿ
ಇಲ್ಲ ಸರ್, ಅದನ್ನೇನು ಮಾಡ್ತೀನಿ, ಅಲ್ಲಿಂದ ಡೈರೆಕ್ಟು ಪೈಪ್ ಲೈನ್ ಕಳಿಸ್ಬಿಡ್ತೀನಿ, ವಾಟರ್ ಜೊತೆಲೆ ಮಿಕ್ಸ್ ಆಗಿ ಸ್ಪ್ರಿಂಕ್ಲರ್ ಮುಖಾಂತರ ಕೊಟ್ಬಿಡ್ತೀನಿ.
ಫಿಲ್ಟರ್ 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 ಮಾಡಿ ಅದನ್ನ ಫಿಲ್ಟರ್ ಫಿಲ್ಟರ್ ಮಾಡಿ
ಇದು ಇದು ಫಿಲ್ಟರ್ ಮಾಡಲ್ಲ ಸರ್, ಕಟ್ಕೊಳಲ್ಲ, ಸ್ಪ್ರಿಂಕ್ಲರಲ್ಲಿ ಕಟ್ಕೊಳಲ್ಲ ಸರ್.
ಅಲ್ಲ ಕಟ್ಕೊಳ್ಳಲ್ವಾ ಫಿಲ್ಟರ್ ಆಗಿ
ಸ್ಪ್ರಿಂಕ್ಲರ್ ಕಟ್ಟಲ್ಲ ಸರ್, ಓಲ್ಡ್ ಇರ್ತದೆ.
ಈ ವೆಂಕ್ಲರ್ ಇದೆಯಲ್ಲ ಸರ್, ಹಾಂ, ವೆಂಕ್ಲರಲ್ಲಿ ಕಟ್ಕೊಳಲ್ಲ
ದೊಡ್ಡದಾ? ಓಕೆ ಓಕೆ,
ವೆಂಚೂರಲ್ಲಿ ಹಾಕ್ಬಿಟ್ಬಿಡ್ತಾರೆ ಹಂಗಾರೆ.
ಸರ್. ನಾನು ಒಂದು ಎಕರೆಗೆಲ್ಲ ಅಲ್ಲೊಂದು ಅಲ್ಲೊಂದು ಅರ್ಶಿನ ಹಾಕಿದ್ದೆ.
ಪ್ರೋಸೆಸ್
ನಾವು ಕೀಳು ಈ ಕಿತ್ಕೊಂತ ಇರ್ತೀವಿ, ಒಂದು ಅಲ್ಲಿ ಅಲ್ಲೇ ಬಿಟ್ಬಿಡ್ತೀವಿ.
ಬರ್ತಾ ಇರುತ್ತೆ. ಹಾಂ,
ನಾವು ತಿಳಿದೊಂದು ಬಿಡ್ತೀವಿ, ತಿಳಿದಂಗೆ ಇರೋವು ಬರ್ತವೆ. ಈಗ ವರ್ಷ ವರ್ಷ ಕೀಳ್ತಾ ಇರ್ತೀವಿ, ಎಷ್ಟು ಬಂದ್ರೆ ಅಷ್ಟೇ ಲಾಭ.
ಇವೇನಿದೆ ಇವ್ರು ಹೇಳಿದ್ರಲ್ಲ ಅರಿಶಿನ ಮತ್ತೆ ಎಂಥದ್ದು ಇನ್ನೊಂದು ಬರುತ್ತಲ್ಲ, ಶುಂಠಿ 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 ಯಾವ್ದಾರ ಭೂಮಿಗೆ ಹಾಕೋದ one time or one time planting, life long harvesting.
ಈ ಶ್ಯಾಮ್ ಗೆಡ್ಡೆ ಒಂದು ಹಾಕ್ತೀವಿ, ಅದು ನಿಮಗೆ ಎಷ್ಟು ವರ್ಷ ಆದ್ರೆ ಅಷ್ಟು ವರ್ಷ ಬರ್ತಾನೆ ಇರ್ತದೆ.
ರೀಸೈ ರೀಸೈಕ್ಲಿಂಗ್ ಅವೆಲ್ಲ.
ಅಂದ್ರೆ ಟ್ರ್ಯಾಕ್ಟರ್ ಹೊಡಿದಲೇನೆ ನೇಗ್ಲು ಹೊಡಿದಲೇನೆ ನೀವು ಗುದ್ಲಿಲ್ ತಕೊಂಡ್ರೆ
ಇರಬೇಕು.
ಹಾ
ಇದು ನೀವು ನೀವು ಮತ್ತಿನ್ನೊಂದು ಅಂದ್ರೆ ನಿಮ್ ರೇಟ್ ಇಲ್ದ ಅಂದಾಗ ಕೀಳ್ಬೇಕಾಗಿಲ್ಲ, ರೇಟ್ ಇದ್ದಾಗ ನೀವು ಕೀಳ್ಬೋದು.
ಹೌದು ಸರ್, ನೀವು ಯಾವಾಗ ಬೇಕಾದ್ರೆ ಕಿತ್ಕೊಳ್ರಿ,
ಇಪ್ಪತ್ತು ವರ್ಷದ ಇಟ್ಟವ್ರೆ ರೈತರುಗಳು, ಇಪ್ಪತ್ತು ವರ್ಷದ್ದು
ನಾವು ಗೆಣಸು ಕೀಳೋದೇ ಇಲ್ಲ.
ಮೆಣಸು, ಸುವರ್ಣಗೆಡ್ಡೆ, ಅರಿಶಿನ ಎಲ್ಲ
ಶುಂಠಿ ಇದೆ.
ಅಲ್ಲ,
ಒಂದೇ ತರ.
ನನಗೆ ಆಶ್ಚರ್ಯ, ಇನ್ನು ಭೂಮಿ ಒಳಗಡೆ ಇದೆ ಅವ್ರಿಗೆ, ತೋರಿ ಹೋದ್ರೆ ಮೇಲೆ
ಸುವರ್ಣಗೆಡ್ಡೆ ಎಲ್ಲ ಕೀಳ್ ಕಿತ್ಕೊಂತೀವಿ, ಗೆಣಸು ಕೀಳಲ್ಲ. ಅದು ಒಳಗಡೆ
ಸುವರ್ಣಗೆಡ್ಡೆ ಮೊಳಕೆ.
ತೋರಿಸ್ತಾರೆ, ಭೂಮಿ ಒಳಗಡೆ ಎಲ್ಲ ಇದೆ.
ಕೊಳ್ತೋಗಿದ್ರೆ ನಮ್ಮ ಗಿಡಗಳು ಗೊಬ್ಬರ.
ಹಾಂ, ಕೊಳತು ಬಿಟ್ರೆ ಅದೇ ಅದೇ ಗೊಬ್ಬರನೇ.
ಹಾ, ಅದೇ ಗೊಬ್ಬರ ಸರ್. ಒಂದೊಂದು ಗಿಡದಲ್ಲಿ ಚೆನ್ನಾಗಿ ಬರ್ತತೆ, ಒಂದೊಂದು ಗಿಡದಲ್ಲಿ ಒಂದು ಸ್ವಲ್ಪ ಕಮ್ಜೋರಿ ಇರ್ತತೆ.
ಹ್ಮ್ ಹ್ಮ್
ಯಾವರೇಜ್ ಲೆಕ್ಕ ಹಾಕೋಬೇಕು ನಾವು.
ಈ ಕಟಾವ್ ಮಾಡ್ತಾ ಇರೋ ಗಿಡ ಯಾವ್ದು?
ಯಾವುದು
ಬಂದು ಮೆಣಸು ಕಟಾವ್ ಮಾಡದೆ ಇದ್ರಲ್ಲ,
ಇನ್ನು ಬಲಿಬೇಕು ಇನ್ನು.
ಇಲ್ಲ, ಈಗಲೇ ಮಾಡಲ್ಲ,
ಇನ್ನು ಕಟಾವ್ ಮಾಡಲ್ಲ.
ಫಾರೆಸ್ಟ್ ಅಲ್ವಾ?
ಇನ್ನೊಂದು ತಿಂಗಳು ಬೇಕು
ಸೂರ್ಯನ ಬೆಳಕ ಬರ್ತಾ ಇಲ್ಲ.
ಸರ್. ಇನ್ನು
ಇಲ್ಲಿ ಮೂರ್ ತರ ಮಾಡಿದ್ರು ಸರ್. ಇದು ಮೇಲೆ ಬಿಸಿಲು ಬೀರೋ ಮರಗಳು ಒಂದೆರಡು,
ಸರ್, ಈ ಈ ಅಡಿಕೆ ಇನ್ನೊಂದು ಸ್ವಲ್ಪ ಮೇಲಕ್ಕೆ ಹೋದ್ರೆ ಆ ಬಿಸಿಲು ನಿಮಗೆ ಕೆಳಗಡೆ ಬರಲ್ಲ,
ಈಗ ಬರ್ತಾ ಇರೋದು ಬರೋದಿಲ್ಲ.
ಹ್ಞೂ ಬರ್ತಾ ಇರೋದು ಬರಲ್ಲ
ಇದ್ರದ್ದು ಏನಾರು ವ್ಯಾಲ್ಯೂ ಆಡೆಡ್ ಮಾಡ್ತೀರಾ? ಯಾರು ಇಲ್ಲಿಂದ ಏನೇನು ಮಾಡ್ತೀರಾ ಇಲ್ಲಿ ಇಲ್ಲಿಂದ? ಈಗ ನಿಮ್ಮ ಕಾಫಿ ಕಾಫಿ ಜಸ್ಟ್ ನಿಮ್ಮದೇ ಬ್ರ್ಯಾಂಡ್ ಇದೆ
ಸರ್. ಕಾಫಿ ನಾವೇ ಪೌಡರ್ ಮಾಡಿ ಮಾರ್ತಾ ಇದ್ವಿ. ಹಾಂ, ನಮ್ಮದೇ ಬ್ರ್ಯಾಂಡ್. ಬ್ರ್ಯಾಂಡ್ ಅಂದರೆ ಹೆಸರು ಹಾಕಿಲ್ಲ ಇನ್ನು.
ಅಲ್ಲ, ಗೊತ್ತಾಯ್ತು.
ನಮ್ಮ ತೋಟಕ್ಕೆ ಬಂದವರೆಲ್ಲ ತಗೊಂಡು ಹೋಗ್ತಾ ಇರ್ತಾರೆ.
ನೀವು ಅಲ್ಲ, ನೀವು ಅದು ಬೀಜ ಹಾರ್ವೆಸ್ಟ್ ಮಾಡ್ತೀರಿ, ಅದು ಸುಲಿಯೋದು, ಅದು ಮಿಷಿನ್ ಇದೆಯಾ ನಿಮ್ಮ ಹತ್ರ ಇದೆಯಾ?
ಬೀಜ ಹಾರ್ವೆಸ್ಟ್ ಮಾಡಿ ಸುಲಿಯೋದು, ಆ ಒಳಗಡೆ ಬೀಜ ಇಲ್ಲ, ಮಿಷಿನ್ ಇಟ್ಕೊಂಡಿಲ್ಲ ಸರ್.
ತರ್ತೀರಿ
ಹೋಸತಿ ಎಲ್ಲ ನಾವೇ
ಕೈಯಲ್ಲಿ
ನೀವು ಕೈಲೇ?
ಕೈಲೇ ಮಾಡಿದ್ವಿ ಕೆಲಸ ಎಲ್ಲ.
ಅಲ್ಲ, ಜಾಸ್ತಿ ಮಾಡೋಕ್ಕಾಗತ್ತಾ?
ಟೈಮಲ್ಲಿ ಸಾಯಂಕಾಲ ಹೊತ್ತು ಕುಂತ್ಕೊಂತೀವಿ, ಅದನ್ನೇ ಇಸ್ಗಾದ್ ಪಸ್ಗಾದ್ ಏನಿಲ್ಲ, ಒಣಗಿಸ್ಬಿಡೋದು.
ಅದ ಅದು ಇಚ್ ಇಚಿಕ್ಬೇಕಲ್ಲ ಸರ್ ಅದು ಡೈರೆಕ್ಟ್ ಹಣ್ಣನ್ನೇ ಒಣಗಿಸೋದು.
ಫುಲ್ ಒಣಗಿದ್ಮೇಲೆ ಒಡಕಲ್ಲು ಇರ್ತದಲ್ವ, ಅದು ಹಾಕ್ಬಿಟ್ಟು ಹಿಂಗೆ ಹಿಂಗೆ ಅಂತೀವಿ, ಮೇಲ್ಗಡೆದೆಲ್ಲ ಹೋಗ್ತತೆ.
ಹಾಂ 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 ಸಿಪ್ಪೆ.
ಆದ್ಮೇಲೆ ಒಳಗಡೆ ಇನ್ನೊಂದು ಥರ ಇರ್ತತೆ.
ಓಕೆ, ಓ ಒಳ್ಳೇದಲ್ಲ ಇದು.
ಹಾಂ,
ಅದನ್ನ ನಾವು ಏನು ಮಾಡ್ತೀವಿ ಅಂದರೆ ಕುಟ್ತೀವಿ ಕುಟ್ತೀವಿ
ಒಳಕಲ್ಲು ಒಳಕಲ್ಲು
ನೀವು ನೀವೇ ಮಾಡ್ಕೋಬೋದು. ಹಾಂ, ಈ ಒಂದು ಒಂದು ಎಕರೆ ಇರೋರು ಈ ಥರ ಒಳ್ಳೇದಿದು.
ನಾವೇ ಮಾಡ್ಕೋಬೋದು. ಅದರ ಕಮ್ಮಿ ಇರೋದಕ್ಕೆ ನಾವು ಮಿಷನ್ ಗಿಷನ್ ಹಾಕೋದು ಬೇಡ ಅಂತ.
ಹಾಂ, ಹಾಕೋಕ್ಕಾಗಲ್ಲ ಅದು.
ಹಾಂ
ಈಗ ಈ ಈ ವರ್ಷದಿಂದ ಈಗ ಈ ಹೋದ ಸತಿ ನೂರೈವತ್ತು ಕಿಲೋ ಆಯಿತು, ಈ ಸತಿ ಇನ್ನೂರೈವತ್ತರಿಂದ ಮುನ್ನೂರು ಕಿಲೋ ಆಗ್ತತೆ.
ಇದು ಮಾಡ್ಕೊಳ್ರಾ? ಹಾಂ, ಯಾಕಂದ್ರೆ ಒಂದು ಎಕರೆ ಎರಡು ಎಕರೆ ಇರೋರಿಗೆ ಮಿಷನ್ ಆಗ ಮಿಷಿನ್ ಇರಲ್ಲ,
ಬರೋ ವರ್ಷಕ್ಕೆ ಇಟ್ಕೊಳ್ಳೇಬೇಕು ನಾವು ಮಿಷನು.
ಹಾಂ, ಬರೋಸು ಮೆಷಿನ್ ಮೆಷಿನ್
ಜಾಸ್ತಿ ಆಗುತ್ತೆ.
ಹಾಂ, ಒಂದು ಐನೂರು ಕಿಲೋ ಆದರೆ ನಾವು ಮಾಡೋಕ್ಕಾಗಲ್ಲ.
ಸೊ ಈಗ ಅದನ್ನೇ ಇದು ನೀವು ಮಿಷಿನ್ ತರ್ತೀರಿ, ನಿಮ್ದು ಒಬ್ರದ್ದು ಆಯ್ತು.
ಹಾಂ, ಪಕ್ಕದವ್ರಿಗೂ ರೈತರು ಕೊಡೋದು ಸರ್.
ಹಾ, ಅಲ್ಲಲ್ಲ, ಅದನ್ನೇ ಅವ್ರು ಬೆಳೆ ಅವ್ರದ್ದು ಬೆಳೆಸ್ಬೇಕು ನೀವು.
ಸರ್ ಈಗ ನನ್ನ ಸುತ್ತು ಪಕ್ಕದಲ್ಲಿ ಒಂದು ಮುನ್ನೂರು ಎಕರೆದಲ್ಲಿ ಕಾಫಿ ಹಾಕಿದ್ದಾರೆ ಇದೇ ಥರ.
ಎಷ್ಟು ಜನ ಬೆಳೆದಾರೆ ಆರ್ಗ್ಯಾನಿಕ್ ನಿಮ್ಮ ಥರನೇ?
ಹಾಂ, ಮಿಶ್ರ ವ್ಯವಸಾಯದಲ್ಲಿ
ಹಾಂ, ನಿಮ್ಮ ಅಲ್ಲಲ್ಲ, ಮಿಶ್ರ ಬೇಸಾಯ ಆಯ್ತು.
ನಿಮ್ಮ ನೋಡಿ ಶುರು ಮಾಡಿದ್ರು,
ನಮ್ಮನ್ನು ನೋಡಿ ಶುರು ಮಾಡಿದ್ರು,
ಅಲ್ಲಲ್ಲ
ನಿಮ್ಮನ್ನ ನೋಡಿ ಅವರೆಲ್ಲ ಶುರು ಮಾಡಿದ್ರು.
ನಮ್ಮನ್ನು ನೋಡಿ ಮಾಡಿರೋದು.
ನೋಡಿದಾಗ ನಿಮ್ಮಿಂದ ಬೆಳೆದಂಗಾಯ್ತು.
ಅಲ್ಲ, ಮಿಶ್ರ ಬೇಸಾಯ ಆಯ್ತು, ಬಟ್ ಅವರು ಸಾವಯವದಲ್ಲಿ ಬೆಳಿತಿದಾರಲ್ಲ,
ನೈಂಟಿ ಪರ್ಸೆಂಟ್ ಸಾವಯವನೇ ಸರ್ ಅದು.
ಅದು ನೀವು ವೆರಿಫೈ ಮಾಡ್ಕೊ. ಅದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು
ಹಾಂ, ನನ್ನ ಬ್ರ್ಯಾಂಡ್ಗೆ ನಾನು ತಗೋಬೇಕು ಅಂದಾಗ ನಾ ನಾನು ನನಗೆ ಇವನು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು ಅಂದ್ರೇನೆ ನಾನು ತಗೊಂತೀನಿ.
ಹಾ ನೀವು ಮಾಡ್ಬೇಕಾಗಿದ್ರೆ ಹಾ ಕರೆಕ್ಟ್. ಅದನ್ನೇ ನಾನು ಹೇಳ್ತೀನಿ ನಿಮಗೆ, ಬೇರೆ ಮಾರ್ಕೆಟ್ ಕ್ರಿಯೇಟ್ ಮಾಡ್ಕೊಡ್ತೀನಿ ನಾನು.
ಅದೇ ಸರ್, ಅದೇ
ಅದಕ್ಕೆ ನಿಮ್ಮದು ಒಂದು ಒಂದಾಯ್ತು, ನೀವು ಜಾಸ್ತಿ ಮಾಡೋದಾದ್ರೆ ನಿಮಗೆ ಲಿಂಕ್ ಮಾಡ್ತೀನಿ ನಾನು.
ಸರ್,
ನೀವು ದುಬಾಯಿ ಎಲ್ಲೆಲ್ಲ ಕಳಿಸ್ಬೋದು.
ಅದೇ ಹೌದು ಸರ್, ಹೌದು.
ಎಷ್ಟು ಎಷ್ಟು ವರ್ಷ ಇದೆ ಮರ? ಹಾಂ ಹೇಳಿ, ಇದೇನು ಮತ್ತೆ ಹೇಳಿ ಸ್ಟಾರ್ಟ್ ಮಾಡೋಣ. ಇದೇ ಇಲ್ಲಿ ಇಟ್ಕೊಳ್ಳಿ, ತೋರಿಸಿ.
ಇದು ದಾಲ್ಚಿನ್ನಿ ಗಿಡ ಸರ್, ಇದು ಪಲಾವ್ ಎಲೆ,
ಹಾಂ, ಇಲ್ಲಿ ತೋರಿಸಿ, ಇಲ್ಲಿ ಅಲ್ಲಿ ಅಲ್ಲಿ ಅವ್ರಿಗೆ ಬರ್ಬೇಕು, ಅವರಿಗೆ ತೋರಿಸಿ. ಯಾಕಂದ್ರೆ ವಿಡಿಯೋ ಹಾಂ ಇಲ್ಲೇ ಹಾಂ
ಇಲ್ಲೇ ಇಲ್ಲೇ ಸರ್, ಇಲ್ಲೇ ಈ ಕಡೆ, ಆ ಕಡೆ, ಈ ಕಡೆ, ಆ ಕಡೆ, ಈ ಕಡೆ,
ಇದು ದಾಲ್ಚಿನ್ನಿ ಗಿಡ, ಇದು
ಆ ಕಡೆ ತಿರ್ಕೋಬೇಕು ನೀವು.
ಇಲ್ಲೇ ಬನ್ನಿ, ಈ ಕಡೆ ಬನ್ನಿ, ಇಲ್ಲಿ ಬನ್ನಿ ಸರ್.
ಇದು ಇಲ್ಲ ಅವ್ರಿಗೆ ಬರ್ತಾ ಇದೆ.
ಆಯ್ತು, ಬರ್ತದೆ ಬರ್ತದೆ.
ಇದು ಪಲಾವ್ ಎಲೆ,
ಪಲಾವ್ ಎಲೆ, ಇದರಿಂದ ಎಲೆ ಎಲೆಯಿಂದ ಪಲಾವ್ ಎಲೆ ಆಗುತ್ತೆ.
ಪಲಾವ್ ಎಲೆ ನಾವು ಇದು ನೆಳ್ಳಲ್ಲಿ ಡ್ರೈ ಮಾಡಬೇಕು.
ಈ ಮಸಾಲೆಗೆ ಈ ಮಸಾ ಬಿರಿಯಾನಿ ಹಾಕ್ತಾರಲ್ಲ ಅದು, ಎಲ್ಲಿ ಬಿರಿಯಾನಿ ಹಾಕ್ಯಬೋದು, ಎಲ್ಲದಕ್ಕೂ ಹಾಕ್ಬೋದು.
ಬಿರಿಯಾನಿಗೆ ಹಾಕೋದು ಎಲೆ, ಪಲಾವಿಗೆ ಹಾಕೋ ಎಲೆ ಇದು ಆಯ್ತಾ. ಇದರಲ್ಲಿ ಮೊಗ್ಗೆ ಬರ್ತವೆ, ಮರಾಠೆ ಮೊಗ್ಗೆ.
ಹಾಂ, ಮರಾಠಿ ಮೊಗ್ಗು. ಇದು ಎಷ್ಟು ವರ್ಷದ ಮರ?
ಇದು ಮೂರುವರೆ ವರ್ಷ ಸರ್.
ಮೂರು ವರ್ಷ ವರ್ಷದ.
ಹಾಂ ಹಾಂ ಸರ್, ಇದು ನಾವು ಮಾಡ್ತಾ ಇರೋ ತಪ್ಪೇನಂದ್ರೆ ಇದಕ್ಕೆ ನೀರು ಬೇಕಾಗಿಲ್ಲ.
ಚಕ್ಕೆ ಯಾವಾಗ ಸ್ಟಾರ್ಟ್ ಆಗುತ್ತೆ?
ಅದೇ ನೀವು ನೀರಿದೆ ಅಲ್ಲಿ.
ಇಲ್ಲ, ಈಗ ಇಲ್ಲಿ ನೀರಿಲ್ಲ, ಇದು ಬದು ಮೇಲೆ ಇದೆ, ತವರಿ ಮೇಲೆ ಇದೆ.
ಅಲ್ಲ, ಅದು ಬೇರೆ ಒಳಗಡೆ ಹೋಗಿರುತ್ತಲ್ಲ ಒಳಗಡೆ, ಅದ್ರ ಕಡೆ ಐಟಲ್ಲಿದೆ.
ಅಲ್ಲಲ್ಲ ಸರ್, ಏನು ಹೋಗಿದ್ರೇನು ಹೈಟಲ್ಲಿದೆ.
ಹಾಂ,
ಕೆಳಗಡೆ ಹಾಕಿದ್ದೀನಿ ಒಂದು ಮೂವತ್ತು, ಅವು ನೀರು ಜಾಸ್ತಿ ಆಗಿ ಜಾಸ್ತಿ ಹೈಟ್ ಆಗಿಲ್ಲ, ಇಷ್ಟೇ ಇದಾವೆ ಇನ್ನು.
ಓ ನೋಡಿ,
ಇದು ನೀರಿಲ್ದಿರೋದ್ರಿಂದ ಬೆಳವಣಿಗೆ ಚೆನ್ನಾಗಿ ಬಂದೈತೆ ಸರ್.
ಚೆನ್ನಾಗಿ ಬಂದಿದೆ. ಇಂಥ ಒಂದು ಐದಾರು ಗಿಡ ಕಾಣ್ತಾವೆ ನಿಮ್ಗಷ್ಟೇ ನಮ್ಮ ತೋಟದಲ್ಲಿ
ಇದು ಇದು ಸರ್, ಇದು ಗ್ರೋತ್ ಯಾವಾಗ ಶುರು ಆಗುತ್ತೆ? ಚಕ್ಕೆ ಗ್ರೋತ್ ಯಾವಾಗ ಶುರು ಆಗುತ್ತೆ? ಚಕ್ಕೆ ಯಾವಾಗ ಶುರು ಆಗುತ್ತೆ
ಸರ್. ಇದು ಈಗ ನಿಮ್ಗೆ ಹೇಳ್ತಾ ಇರೋ ಬೆಳೆಗಳು ಯಾವೂನು ನಾನು ಕಲ್ತಿ ಬಂದು ಮಾಡಿರೋದಲ್ಲ.
ರೆಡಿ ಇಲ್ಲ. ಅವ್ರ ಅವರ ಅವ್ರ ಅನುಭವ.
ಯಾಕೆ ನಾನು ಮಾಡೋಕ್ಕಾಗೋದು, ಯಾಕೆ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶದಲ್ಲಿ ನಾನು ಈ ವ್ಯವಸಾಯ ಮಾಡ್ತಾ ಇದ್ದೀನಿ.
ಚಾಲೆಂಜಿಂಗ್.
ಈಗ ನಾನು ಇಲ್ಲಿ ಹಾಕಿದಾಗ ಎಲ್ಲರೂ ಅನ್ಕೊಂಡ್ರು, ನಮ್ಮ ಗಂಡಪ್ಪವ್ರಿಗೂ ಗೊತ್ತು, ಆ ಇವ್ರೇನೋ ಬೆಂಗಳೂರಿಂದ ಬಂದವ್ರೆ, ಹೊಸದ್ರಲ್ಲಿ ನಾಲ್ಕು ಜನ ಇಲ್ಲಿ ಇಲ್ಲಿ ಅಡ್ಡಾಡ್ತಾರೆ.
ಏನಿಲ್ಲ, ಅದೇನ್ ತೆಗೆದ.
ಅಲ್ಲಲ್ಲ, ಒಂದ್ ಮಾತು ಒಂದ್ ಮಾತಿರಿ ಅನ್ಕೊಂಡಿದ್ದಾರೆ ಅಷ್ಟು ಜನ.
ಹಾಂ, ಇರಲಿ ಇರಲಿ. ಹಾಂ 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 ಈ ಸುತ್ತಮುತ್ತವರು ಸುತ್ತಮುತ್ತವರು ಎಲ್ಲ ಹಳ್ಳಿ ಎಲ್ಲ ಹಳ್ಳಿಲೂ ಅಷ್ಟೇ.
ಹಾ, ಎಲ್ಲರೂ ಅದೇ ಮಾಡೋದು, ಹಾ ಹಂಗೆ ಇವ್ರು ಅಂತ.
ನಿಮ್ಮ ಹಳ್ಳಿ ಎಲ್ಲರ ಹಳ್ಳಿಲೂ ಮಳದೇಗೌಡರು ಅಮೇರಿಕಾದ ಬಂದಾರೆ, ದುಡ್ಡು ಮಡಿಕೆ ಬಂದಾರೆ ಅಂತ.
ಈಗ ನಾವು ವ್ಯವಸಾಯ ಮಾಡೋ ಶುರು ಮಾಡಿದ್ಮೇಲೆ ಒಬ್ಬೊಬ್ಬರು ಪರವಾಗಿಲ್ಲ ಅನ್ನೋದು ನಮ್ಮ ಜೊತೆಲ್ಲ ಬರೋದು ಶುರುವಾಗಿದ್ದಾರೆ.
ಇದು ಚಕ್ಕೆ ಅಂದ್ರೆ ಯಾವ ರೀತಿ ಆಗುತ್ತೆ ಅನ್ನೋದು
ಇದೇನೋ ಸ್ಪ್ರೇ ಆಗಿದೆ ಅಲ್ಲ ಇದು,
ಯಾವ ಸರ್?
ಏನಾದ್ರು ಒಂದು
ಇದೇನೋ ಸ್ಪ್ರೇ ಆಗಿದೆ ನೋಡಿ.
ಸ್ಪ್ರೇ ಇಲ್ಲ ಸರ್. ಈ ಸ್ಪ್ರಿಂಕ್ಲರಲ್ಲಿ ಹಾಂ ಜೀವಾಮೃತ ಅವೆಲ್ಲ ಕೊಡ್ತೀವಲ್ಲ ಸರ್, ಅದಿದು ಸ್ಪ್ರೇ ಅನ್ನೋದು ಯಾವುದು ನಮ್ಮ ತೋಟದಲ್ಲಿ ಮಾಡೋದೇ ಇಲ್ಲ.
ಅದರದ್ದು ಈ ಜೀವಾಮೃತ ಅದೆಲ್ಲ ಕೊಡ್ತಿರಲ್ಲ ಅದರದ್ದು. ಅಲ್ಲ, ನೀವು ಅಲ್ಲ, ಗೊತ್ತ ಗೊತ್ತಾಯ್ತು ಗೊತ್ತಾಯ್ತು. ಇದನ್ನ ನೀವು ಸೇಲ್ ಮಾಡ್ಬೇಕಾದ್ರೆ ಹೆಂಗ್ ಮಾಡ್ತೀರಿ? ಅವ್ರು ಅವ್ರು ಬಂದು
ಇದೈತಲ್ವ ಸರ್, ಈ ಎಲೆ ಕೊಯ್ಬೇಕು ಅಂದಾಗ ಈ ಎಲೆ ಎಲ್ಲ ಕ್ಲೀನ್ ಮಾಡ್ಬೇಕು ಸರ್. ನಾವು ಮಾಮೂಲಿ ನೀರು ಬಿಟ್ಟು ಒರೆಸ್ಬಿಡ್ಬೇಕು. ಆವಾಗ ಏನಾಗ್ತದೆ, ಇದಿರಲ್ಲ.
ನೀವು ನೀರು ಹೊಡಿ ನೀರಲ್ಲಿ ಹೊಡಿತೀರಿ.
ನೀ ಅದನ್ನೇ ಹೇಳ್ತಾರೆ ಸರ್, ಸ್ಪ್ರಿಂಕ್ಲರಲ್ಲೇ ಮಾಮೂಲಿ ನೀರೇ ಬಿಟ್ಬಿಡ್ಬೇಕು, ಅದು ಬಿಡಬಾರ್ದು.
ಸ್ಪ್ರಿಂಕ್ಲರ್ ಅಲ್ಲಿ ಜೀವಾಮೃತ ಕೊಡೋದು. ಜೀವಾಮೃತ ಕೊಡೋದು.
ಅವಾಗ
ಅಲ್ಲ, ಇದು ನೀವು ಹಂಗೆ ಜೆಟ್ಟು ಹೊಡೆದ್ರು ಹೋಗಲ್ಲ ಅದು, ಅದು ಇದಾಗಿ ಪೇಂಟ್ ತರ ಆಗಿರುತ್ತೆ.
ಹೋಗಲ್ಲ ಸರ್, ಹೋಗಲ್ಲ ಸರ್.
ಅದಕ್ಕೇ ಹೆಂಗ್ ಮಾಡ್ತೀರಿ ಅಂತ.
ಒಟ್ಟು ಅಲ್ಲ ಸರ್, ಅಷ್ಟು ಎಲೆಗಳು ನಾವು ತಗೊಳಂಗೇ ಇಲ್ಲ ಕೆಳಗಡೆ ಮಟ್ಟದವು.
ಹಾಂ, ಇವೆಲ್ಲ ವ್ಯಾಲ್ಯೂ ಆಡೆಡ್ ಅಲ್ಲಿ ಬರ್ತವೆ.
ಇವೆಲ್ಲ
ಜೀವ ಜೀವಾಮೃತ ಸ್ಪ್ರೇ ಮಾಡಿದ್ರಿ ನೀವೇ, ನಾವು ಬೇರೆ ಕಡೆ ಸೆಲ್ ಮಾಡಬೇಕಾದ್ರೆ ಅವರು ಇದು ಮಾಡಿಬಿಡ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ತೆಗೆದು ಬಿಡ್ತಾರೆ ಸರ್ ಅವೆಲ್ಲ.
ಮೈಕ್ರೋಬ್ಸು ಇವೆಲ್ಲ ಮೈಕ್ರೋಬ್ಸ್ ಇರುತ್ತೆ, ಸೂಕ್ಷ್ಮ ಸೂಕ್ಷ್ಮಾಣುಗಳು.
ಸರ್ ಸರ್ ಆ ಮಟ್ಟದಿಂದ ಮೇಲವೇ ತೆಗೆನ ನಾವು ಎಲ್ಲಿ ನಮಗೆ ತನಕ ಹೋಗಲ್ವ ಅಂತ.
ಹಾಂ, ಅಲ್ಲ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಸರ್ ಇದಕ್ಕಿನ್ನೂ ಮಾರ್ಕೆಟ್ ಬಂದಿಲ್ವಾ ಸರ್?
ಎರಡನೇದು ಇದು ಸಿಲೋನು ಇದು ಸರ್
ಹಾಂ,
ಸರ್ ಇನ್ನೂ ಮಾರ್ಕೆಟ್ ಮಾರ್ಕೆಟ್ ಬಂದಿಲ್ವಾ ಇದಕ್ಕೆ ಎಲೆಗೆ?
ಎಲೆ ಎಲೆಗೆ ಎಲೆ ಎಲೆಗೆ ಏನು ಕೊಡ್ಬೋದಲ್ಲ,
ಇನ್ನೂ ಕೊಟ್ಟಿಲ್ಲ ಎಲೆ ಕೊಡ್ಬೋದು ಸರ್. ನಾನು ಈ ಸತಿ ಮೊಗ್ಗೆ ತೆಗಿಬೇಕು ಅಂತ ನಾನು ಎಲೆನೂ ಕಟ್ ಮಾಡಕ್
ಕೊಟ್ಟಿಲ್ಲ. ಓ,
ವೇಟ್ ಮಾಡಿ, ಮೊಗ್ಗೆ
ಹೋಗಿಲ್ಲ.
ಇದು ಕಟ್ ಮಾಡಿದ್ರೆ ಅದು ಕಡಿಮೆ ಆಗುತ್ತೆ.
ತೆಗಿಯೋಕೆ ವೇಟ್ ಮಾಡ್ತಾ ಇದ್ದೀರಿ.
ಹಾ, ಇದು ವಾಸನೆ ನೋಡ್ರಿ ಅಲ್ಲ.
ಹಾ, ಮೊಗ್ಗು ತೆಗಿಯೋಕ್ ಮೊಗ್ಗು ತೆಗಿಯೋಕೆ ವೇಟ್ ಮಾಡ್ತಾ ಇದ್ದೀರಿ.
ಹಾ,
ರೇಟ್ ಎಷ್ಟು, ದುಡ್ಡು ದುಡ್ಡು ಎಷ್ಟು ಬರುತ್ತೆ ಹೇಳಿ ಮರಕ್ಕೀಗ ಅಷ್ಟೇ.
ಒಂದು ಮರ ಕನಿಷ್ಠ ಇಲ್ಲ ಅಂದ್ರೆ ಒಂದು ಲಕ್ಷ ಬರ್ತದೆ ಅಂತ ನನ್ನ ಲೆಕ್ಕ.
ಹಾಂ,
ಚಕ್ಕೆ ಚಕ್ಕೆ ಹೆಂಗೆ ಮಾಡೋದು ಅಂತ.
ನೋ ಪ್ರಾಬ್ಲಮ್.
ಇದ್ರ ಇದು ಪ್ರಾಫಿಟ್.
ಇದೆಲ್ಲ ಚಕ್ಕೆ, ಇದೆಲ್ಲ
ಕೊಡ್ತಾ ಇದ್ರಮ್ಮ ಹೇಳಿದ್ರೆ ಐದು ಆರು ಕೊಡ್ತಾರೆ ಅಂಗಡಿಗಳಲ್ಲಿ. ನಾನು ಕೆ ಜಿ ಇನ್ನೂರು ರೂಪಾಯಿ ಸಿಕ್ಕಿದ್ರೆ ನಮಗೆ ಒಂದು ಐದಾರು ಕಿಲೋ ಮೊಗ್ಗಾಗ್ತದೆ, ಸಾವಿರದ ಐನೂರು ರೂಪಾಯಿ ಸಿಕ್ತು
ನೀನು ತೆಗಿತೀವಿ, ನೀನು ತೆಗಿತೀಯಪ್ಪ. ನಮ್ಮ ಹುಡುಗ ಯೂಟ್ಯೂಬರ್ ರೈತ ಗುಡ್.
ಸರ್. ಇದರಲ್ಲಿ ಸೇಗು ಬರ್ತದಲ್ವಾ, ಅದು ಪ್ಯೂರ್ ಚಕ್ಕೆ.
ಒಳಗಲ್ ಚೇಗು
ಹಾಂ, ಒಳಗಡೆ ಸೇಗು. ಈ ಮೇಲ್ಗಡೆ ಇರೋದೈತಲ್ವ, ಮೇಲ್ಗಡೆ ಲೇಯರು, ಅದು ಮಾಮೂಲಿ.
ಮೇಲ್ಗಡೆ ಅದೇ ಅದೇ ಲೇಯರ್, ಇದು ಮಾಮೂಲಿ ಲೇಯರ್ ಎಡ್ಕೊಡ್ತದಲ್ಲ ಆಟೋಮೆಟಿಕ್
ಮೊನ್ನೆ ನಮ್ಮ ಅಂಗಡಿಯಲ್ಲಿ ಕೊಡೋದೆಲ್ಲ ಮೇಲ್ಗಡೆ ಮಾತ್ರ ಕೊಡೋದು.
ಮೇಲ್ಗಡೆ ಮಾತ್ರನೇ ಕೊಡ್ತಾರೆ.
ಸರ್.
ಅದರಲ್ಲಿ ಮೂರ್ನಾಲ್ಕು ವೆರೈಟಿ ಇದಾವೆ
ಆಟೋಮೆಟಿಕ್ ಸರ್, ಇದು ಆಟೋಮೆಟಿಕ್ ಆಗಿ ಚಕ್ಕೆ ಎಡ್ಕತ್ತಲ್ಲ, ಅದನ್ನೇ ಇವಾಗ ನಾವು ಚಕ್ಕೆ ಅಂತ ತಗೋತಾರೆ ಅಂಗಡಿಲಿ.
ತಗೊಂತ ಇರೋದು.
ಏನು ಖರ್ಚು ಮಾಡಿಲ್ಲಲ್ಲ ಇದಕ್ಕೆ?
ಒಳಗಡೆದ್ ಮಾತ್ರ ಪ್ಯೂರ್ ಚಕ್ಕೆ.
ಏ ಯಾರ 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 ಡೌಟ್ ಇದ್ರೆ ಕೇಳ್ಕೊಬಿಡ್ರಿ.
ಬೇರೆ ಏನಿಲ್ಲ ಸರ್, ಎಲ್ಲದಕ್ಕೂ ಒಂದೇ ಖರ್ಚು
ಇದು ಚಕ್ಕೆ ಒಂದ್ಸರಿ ತೆಗೆದ್ಮೇಲೆ ಇದು ಇದಿದೆಯಲ್ಲ
ಒಂದು ಲಕ್ಷ ದುಡ್ಡು ಕೊಡ್ದಲೇ ಬರ್ತಾ ಇದೆ, ಯಾವ ಎಲ್ಲಿ ಬರ್ಬೇಕು?
ಸರ್. ಮರ ಇಲ್ಲಿ ಕಟ್ ಮಾಡ್ಕೊಂಡ್ಬಿಡೋದೆ, ಹೇಗೆ ತಗೊಳೋದು.
ಅಲ್ಲ, ಒಂದು ಒಂದು ಮರ ಒಂದು ಲಕ್ಷನಾ?
ಮೇಲ್ಗಡೆದು ಕಮ್ಮಿ ರೇಟ್,
ಅಲ್ಲ, ಹಾಂ ಹಾಂ, ಬೇರೆ ಇಲ್ಲ
ತೆಗೆಯುವಂಥದ್ದು ಮಾಡೋದು ಚಕ್ಕೆ.
ಲವಂಗ ಬೇರೆ, ಇದು ಚಕ್ಕೆ.
ಇನ್ನೊಂದು ಎಷ್ಟು ಮರ ಇದೆ?
ನನ್ನ ಹತ್ರ ಮೂವತ್ತೈದರಿಂದ ನಲ್ವತ್ತು ಮರ ಇದಾವೆ ಸರ್.
ಮರಾಠಿ ಮೊಗ್ಗು
ನಲ್ವತ್ತು ಮರ. ಒಂದು ಮರಕ್ಕೆ ಎಷ್ಟು ಬರುತ್ತೆ ಅಂದ್ರೆ ಕರೆಕ್ಟಾಗಿ ಒಂದು ಲಕ್ಷ, ಮೂವತ್ತು ಲಕ್ಷ.
ಒಂದು ಲಕ್ಷ. ಹಾಂ, ಒಂದು ವರ್ಷಕ್ಕಲ್ಲ ಸರ್, ಈ ಒಂದು ಗಿಡಕ್ಕೆ.
ಒಂದು ಗಿಡ.
ಒಂದು ಗಿಡಕ್ಕೆ
ಲೈಫ್ ಟೈಮ್ ಲೈಫ್ ಟೈಮ್ ಅದಕ್ಕೆ.
ಸರ್ ಇದು ಸರ್ ಇದು
ಇದು ಕಟ್ ಮಾಡಿದ್ರೆ ಹಂಗೆ ಬರ್ತತಿ ಅಂತ
ಐದು ವರ್ಷ ಆರು ವರ್ಷ.
ಅದು ಲೈಫ್ ಹೇಳ್ದಲ್ಲ, ಅದು ಹೂವು
ನಾನು ಹೇಳೋದು.
ಒಂದು ವರ್ಷಕ್ಕೆ ಹೇಳಿ,
ಅಲ್ಲ, ನಾವು ಹೂವು ಬಿಟ್ಕೊಂಡು ಮರ ಹಂಗೆ ಬಿಟ್ಕೊಂಡಿದ್ರೆ ನಮಗೆ ಒಂದು ಮೂರು ಸಾವಿರದಿಂದ ಐದು ಸಾವಿರ ರೂಪಾಯಿ ವರ್ಷ ವರ್ಷ ಬರ್ತದೆ.
ಒಂದು ವರ್ಷಕ್ಕೆ. ಹಾ, ಒಂದು ಇಂಟು
ಒಂದು ಗಿಡದಿಂದ
ಐದು ಸಾವಿರಕ್ಕಿಂತ ಜಾಸ್ತಿ ಬರ್ತದೆ ಸರ್,
ಮೂವತ್ತು ಇಂಟು ಮೂವತ್ತು ಒಂದು ಲಕ್ಷ.
ಅಲ್ಲ, ನಾನು
ಜಾಸ್ತಿ ಬರ್ತದೆ.
ಅಲ್ಲ, ಒಂದು ಲಕ್ಷ ಬರುತ್ತೆ ಒಟ್ಟಿಗೆ.
ಪ್ರತಿಯೊಂದರಲ್ಲಿನೂ ನಿಮಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರನೇ ನಾನು ರೇಟ್ ಹಾಕ್ತೀನಿ.
ಹಾ, ಅದನ್ನ ಲೈ ಲೈಫ್ ಅಂದ್ಬಿಟ್ರೆ ಅವ್ರು ಅಲ್ಲಿ ತನಕ ಕಾಯ್ಬೇಕಲ್ಲ ಅಂತಾರೆ.
ನನ್ನ
ಅದೇನು ನೂರು ವರ್ಷ ಇರುತ್ತೆ ಇದು.
ನಾನು ಯಾವುದೂ ಬಾ
ನಾವು ಕೊನೆಯಲ್ಲಿ ಕಡ್ದಾಗ ಒಂದ್ ಲಕ್ಷ
ಹಂಡ್ರೆಡ್
ಅಲ್ಲಿ ಬರೋ
ಸಿಕ್ಕೇ
ಪರ್ಸೆಂಟ್
ರೇಟ್ ಹೇಳಲ್ಲ.
ಸಿಗುತ್ತೇನೋ ಶೂರ್.
ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇಲ್ಲ.
ಅಲ್ಲಿ ತನಕ
ಇಲ್ಲ, ಅಲ್ಲಿ ಇನ್ನೂರೈವತ್ತು ರೂಪಾಯಿ ರೇಟ್ ಹೇಳಿದೆ, ಇದು ನಾನು ಅದೇ ರೇಟ್ ಹೇಳ್ತಾ ಇದ್ದೀನಿ ನಿಮಗೆ.
ಅಲ್ಲಿ ತನಕ ನಮ್ಗೆ ವರ್ಷಕ್ಕೆ ಐದು ಲಕ್ಷ ಐದು ಸಾವಿರ ಕೊಡ್ತಾ ಇರುತ್ತೆ ಅಂತ ಹೇಳ್ತಾರೆ ಅದರಲ್ಲಿ.
ಏನಿಲ್ವಲ್ಲ, ಏನು ಹಾಕಂಗಿಲ್ಲಲ್ಲ.
ಯಾಕಂದ್ರೆ ಈಗ ನಾನು ಹೆಸರು ಹಾಂ ಸರ್,
ಸರಿ, ನಾಲ್ಕು ವರ್ಷ ಆಯ್ತು. ನಾಲ್ಕು ವರ್ಷದಲ್ಲಿ ಕಾಡು ಮಾಡಿದ್ರಿ ತುಂಬಾ.
ಹಾಂ
ಏನೋ ನಿಮ್ ನಿಮ್ಮಂಥವ್ರು ನಮಗೆ ನೂರಾರು ಜನ ಬೇಕು, ನಾವು ಕಾಡು ಮನುಷ್ಯರು ಆಯ್ತಾ?
ಹಾಂ ಸರ್.
ಈಗ ನೀವು ಒಂದು ವರ್ಷದಲ್ಲಿ ಎಷ್ಟು ಇನ್ಕಮ್ ಬಂತಿಲ್ಲಿ? ನೀವು ವೆಜಿಟೇಬಲ್ ಎಲ್ಲ ಬೆಳೀತಾ ಇದ್ರಿ ಆರ್ಗ್ಯಾನಿಕ್ ಅಲ್ಲಿ,
ಸರ್ ನಾನು ವೆಜಿಟೇಬಲ್ ಬೆಳೆಯಲ್ಲ ಸರ್, ಮನೆಗೆ ಆಗೋಷ್ಟೇ ಮಾಡ್ಕೊತೀನಿ.
ಎಲ್ಲ ಕೇಳ್ಕೊಳ್ಳಿ ಯಾರು ದುಡ್ಡಿನ ಡೌಟ್ ಇದ್ರೆ. ಹಾಂ,
ವೆಜಿಟೇಬಲ್ ನಾನು ಜಾಸ್ತಿ ಮಾಡೋಕೆ ಹೋಗಲ್ಲ.
ಈಗಲ್ಲ, ಮೊದಲು ಮಾಡ್ತಿದ್ರಿ.
ಮೊದಲಿಂದಾನು ಅಷ್ಟೇ ಸರ್, ಫಸ್ಟ್ ಬೆಳೆಗೆ ಮಾತ್ರ ತಗೊಂಡಿರೋದಿಲ್ಲ.
ಹಾಂ, ಹ್ಞೂ
ಅಷ್ಟೊತ್ತಿಗೆ ನಾನು ಪಪ್ಪಾಯ ಹಾಕಿದ್ದೀನಿ, ಪಪ್ಪಾಯಿ ಬಂತು.
ಹ್ಞೂ
ಪಪ್ಪಾಯಿ ನನಗೆ ಮುನ್ನೂರು ಗಿಡ ಹಾಕಿದ್ದೀನಿ. ಒಂದೂವರೆ ವರ್ಷದಲ್ಲಿ ಎರಡು ಲಕ್ಷ ಬಂತು.
ಎರಡು ಲಕ್ಷ.
ಮುಂದೆ ಕೇಳ್ಕೊಳ್ಳಿ ಸರ್.
ಅ- ಅದ್ರ ಮೇಲೆ ಬಾಳೆ ನಾನ್ನೂರು ಗಿಡ ಹಾಕಿದ್ದೀನಿ. ನಾನ್ನೂರು ಗಿಡದಲ್ಲಿ ನನಗೆ ವರ್ಷಕ್ಕೆ ನಾಲ್ಕು ಲಕ್ಷದಂತೆ ಬಂತು.
ಎರಡು ವರ್ಷ ಈ ಕಂಟಿನ್ಯೂಸ್ ಬರ್ತಾ ಇದೆ ಅದು.
ಹಾಂ. ಇಲ್ಲ ಸರ್, ಈ ಈ ವರ್ಷ ತೆಗೆದಿದ್ದೀನಿ ಬಾಳೆ.
ಕಡಿಮೆ ಆಯ್ತು ಈಗ.
ಈ ವರ್ಷ ಕಾಫಿ, ಹೋದ ವರ್ಷನೇ ಕಾಫಿ ಅವರು ಮೆಣಸು ಬಂದಿದೆ.
ಈ ಈ ಈ ವರ್ಷ ಎಷ್ಟು ಬರೋ, ಹೋದ ವರ್ಷ ಎಷ್ಟು ಬಂತು ಟೋಟಲ್ ಒಂದು ಎಕರೆಲ್ಲಿ ಎಲ್ಲದರಿಂದ?
ಹೋದ ವರ್ಷ ಒಂಬತ್ತು ಲಕ್ಷ ಬಂತು ಸರ್ ಎಲ್ಲದರಿಂದ,
ನಾಲ್ಕು ಎಕರೆ
ಎಲ್ಲ ಪದಾರ್ಥಗಳಿಂದ
ತೆಂಗಾಗ್ಲಿ ಯಾವುದೇ ಆಗಲಿ ಎಲ್ಲದರಿಂದ.
ಈಗ
ಈ ಈ ವರ್ಷ ಒಂದು ಒಂದು ಲಕ್ಷ ಕಮ್ಮಿ ಆಗ್ತದೆ ಸರ್ ಈ ವರ್ಷ ನನಗೆ.
ನಿರೀಕ್ಷೆ ಏನಕ್ಕೆ ಸರ್?
ಬಾಳೆ ಇಲ್ಲ.
ಕಾರಣ ಅಂದರೆ ಬಾಳೆ ಇಲ್ಲ, ನನಗೆ ಕಾಫಿ ಜಾಸ್ತಿ ಆಗಿದೆ.
ಬಾಳೆ ಹಾಂ,
ಈ, ಆ, ಹಂಗೆ ಮ್, ಮೆಣಸುನು ಜಾಸ್ತಿ ಆಗ್ತದೆ. ಎಷ್ಟು ಜಾಸ್ತಿ ಆದ್ರೇನು ಅದಕ್ಕೆ ಕಂಪೇರ್ ಮಾಡೋಕ್ಕಾಗಲ್ಲ.
ಸೊ ಎಕರೆಗೆ ಎರಡು ಲಕ್ಷ ರೀಚ್ ಆಗಿದ್ದೀರಿ.
ಎಕರೆಗೆ ಎರಡು ಲಕ್ಷ ರೀಚ್ ಆಗಿದ್ದೀನಿ ಸರ್.
ನಾಲ್ಕು ಎಕರೆ ಅಲ್ವಾ?
ಹೌದು.
ಎಂಟು ಎಂಟು ಅಂದ್ರಿ, ಎಂಟು
ನಾಳೆ ಒಂಬತ್ತಕ್ಕೆ ಹೋದವ್ರೆ
ಅವರು ಮಿನಿಮಮ್ ಎರಡು ಲಕ್ಷಕ್ಕೆ ಬಂದಿದ್ದಾರೆ, ಜಾಸ್ತಿ ಆಗುತ್ತೆ.
ಸೊ ನಿಮಗೆ ವರ್ಷ ವರ್ಷ ಇನ್ನು ಐವ ಐವತ್ತು ಸಾವಿರ ಒಂದು ಲಕ್ಷ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಇನ್ಕ್ರೀಸ್ ಆಗುತ್ತೆ.
ಹಾಂ ಸ ಇ- ಇ- ಇಲ್ಲಿಂದ
ಜಾಸ್ತಿ ಆಗುತ್ತೆ.
ಹ್ಮ್
ನಿರೀಕ್ಷೆ ಮಾಡಿದ್ದೀರಿ,
ಇಲ್ಲಿಂದ ಇನ್ನು ಮೂರು ವರ್ಷದಲ್ಲಿ ನನ್ನ ತೋಟದಲ್ಲಿ ಮೂವತ್ತು ಲಕ್ಷ ಆದಾಯ ಬರಬೇಕು ಅಂತ ನಾನು ಟಾರ್ಗೆಟ್ ಇಟ್ಕೊಂಡಿದ್ದೀನಿ.
ಮೂವತ್ತು ಎಂಟು ಮೂವತ್ತೆಂಟು ಹತ್ತು ಲಕ್ಷ ಹತ್ತು ಲಕ್ಷ ಒಂದು
ನಿರೀಕ್ಷೆ ಇಟ್ಕೊಂಡಿದ್ದೀರಿ.
ಹಂಡ್ರೆಡ್ ಪರ್ಸೆಂಟ್ ಬರ್ತದೆ.
ಒಂದು ಒಂದು ಎಕರೆಗೆ.
ಬರುತ್ತೆ ಏಲಕ್ಕಿ, ಜಾಕಾಯಿ,
ಯಾಲಕ್ಕಿ
ಏ ಕ್ಲಾಪ್ ಮಾಡಿ ಎಲ್ಲಾರು.
ಚಕ್ಕೆ.
ಬೆಳೆ ಅಲ್ಲ ಸರ್,
ಹಾ, ರಿಯಲಿ.
ಹತ್ತು ಲಕ್ಷ ಎಕರೆಗೆ ಕನ್ವರ್ಟ್ ಮಾಡ್ತಾರೆ.
ಯಾಲಕ್ಕಿ ಬೆಳೆ ಅಲ್ಲ, ನಾನು ಹೇಳೋದು
ಹಾ
ಏ ಮಾಡ್ರಿ,
ಯಾಲಕ್ಕಿ ಬೆಳೆ ಅಲ್ಲ.
ಹಾ
ನಿಮ್ ಜಮೀನಲ್ಲಿ ಮಾಡ್ಬೇಕು.
ನಿಮಗೆ ಕಾಫಿ, ಜಾಯಿಕಾಯಿ ಬೆಳೆ, ಚಕ್ಕೆ ಬೆಲೆ,
ಮೇಲೆ ಎರಡು.
ಎಲ್ಲಿ ಅವ್ರು ಮಾಡ್ಲೇ ಇಲ್ಲ ಅವರು.
ತೆಂಗು ಅಡಿಕೆ ಬೆಲೆ, ಈ ಮೆಣಸು ಬೆಳೆ.
ಹಾ ಹಾ
ಹಾಂ, ಮೆಣಸು
ಕರೆಕ್ಟ್. ಎಲ್ಲ ಇವೆಲ್ಲ ಬರ್ತಾವಲ್ಲ.
ನನಗೆ ಈಗ ಈಗ ನೂರ ಹತ್ತು ನನಗೆ ಮೆಣಸಿನ ಗಿಡ ಇದ್ದಾವೆ. ಈಗ ಎಲ್ಲ ಇದಕ್ಕೇನು ನಾನು ಮೆಣಸು ಹಾಕಿದ್ದೀನಿ ಅಷ್ಟಿಗೆ ಒಟ್ಟು ಸತ್ತೋಗಿದ್ದಾವೆ. ಈಗ ಮತ್ತೆ ಹಾಕ್ತಾ ಇದ್ದೀನಿ
ಆ ಕಡೆ
ಅಡಿಕೆಗೆ
ಸೂಪರ್ ಸೂಪರ್.
ಅಡಿಕೆಗೆ. ಅಡಿಕೆ ಆರ್ನೂರು ಗಿಡ ಇದೆ.
ಹೊರಟ್ಬಿಡ ನಾವು ತುಂಬಾ.
ಆರ್ನೂರು ಗಿಡ ಅಡಿಕೆಗೆ ನಾವು ಇದು ಮಾಡಿದಾಗ ಮೆಣಸು ಹಾಕಿದ್ರೆ ಆ ಒಂದು ಆರ್ನೂರು ಸೇರ್ಕೊಂತವೆ. ಅದಕ್ಕೆ ನಾನು ಇನ್ನೊಂದು ಎರಡು ವರ್ಷದ ಮೇಲೆ ಅಂತ ಹೇಳಿದ್ರು.
ಸರ್, ಅಡಿಕೆಯಿಂದ ಅಡಿಕೆಗೆ ಎಷ್ಟು ಡಿಸ್ಟೆನ್ಸ್?
ಅದ್ರಲ್ಲಿ ನನಗೆ ಒಂದು ಲೆಕ್ಕದಲ್ಲಿಲ್ಲ ಸರ್ ನಂದು ಯಾವುದು.
ಹೌದಾ?
ಅವರು ಮಧ್ಯ ಮಧ್ಯದಲ್ಲಿ ಹಾಕ್ಬಿಟ್ಟವ್ರೆ.
ಮಧ್ಯ ಮಧ್ಯೆ ಹಾಕ್ಬಿಡೋರೆ.
ಮಧ್ಯ ಮಧ್ಯೆ ಹಾಕ್ತಾ ನೀವು ಲೆಕ್ಕನೇ ಇರಲ್ಲ.
ಅಲ್ಲ, ನನಗೆ ಒಂಬತ್ತು ಅಡಿ ಒಂಬತ್ತು ಅಡಿಗೆ ಹಾಕಿದ್ದೀನಿ, ಹಾಕ್ಬೋದಾ?
ಸರ್
ಹಾಂ, ಹಾಕ್ಬೋದು ಸರ್.
ಹಾಂ, ಒಂಬತ್ತು ಒಂಬತ್ತಿಗಿದೆ.
ನೀವು ನಾನು ಹೇಳೋದು ಏನು ಹೇಳ್ತೀನಿ ಅಂದರೆ,
ಓ, ಹಾಕ್ಬೋದು ಹಾಕ್ಬೋದು.
ಸ್ಟಾರ್ಟ್ ಮಾಡಿ.
ನೀವು ಆ ಥರದಲ್ಲಿ ಅಡಿಕೆ ಮಾಡಕ್ಕೆ ಹೋಗಬೇಡಿ.
ಹಾಂ ಹಾಂ ಹಾಂ.
ಯಾಕೆ ಅಂದ್ರೆ ಅದು ಒಂದೇ ಬೆಳೆ, ಏಕ ಬೆಳೆ ಆಯ್ತದೆ ಅಂತ ಅವ್ರು ಹೇಳ್ತಾ ಇರೋದು.
ನೀವು
ಮಿಶ್ರ ಬೆಳೆ ಮಾಡಿ.
ಇಲ್ಲ, ತೆಂಗು ಇದೆ, ಅಡಿಕೆ ಇದೆ, ತೆಂಗು ಅಡಿಕೆ.
ನೀವು ನೀವು ಹತ್ತರಿಂದ ಹನ್ನೆರಡು ಅಡಿ ಸಾಲಿಂದ ಸಾಲಿಗೆ ಇಟ್ಕೊಳ್ಳಿ, ಆರೂವರೆಯಿಂದ ಏಳು ಅಡಿ ಇಟ್ಕೊಳ್ಳಿ.
ಈ ಸುತ್ತು ತೋರಿಸಿದ್ರಲ್ಲ, ಮಾಡಿ ಸಪ್ರೇಟ್ ಮಾಡ್ತೀವಿ ಅಂತ
ಹ್ಞೂ ಹ್ಞೂ ಹ್ಞೂ
ಏನ್ ಬೇಕಾದ್ರೆ ಹಾಕೊಂಡು ಹೋಗಿ.
ನೀವು ಹನ್ನೆರಡು ಅಡಿಗೆ ಅಂದರೆ ಜಾಸ್ತಿ ಎಷ್ಟು ಮಾಡ್ಕೊಂತೀರೋ ನಿಮ್ಮ ಅಡಿಕೆಗೆ ಉಪಯೋಗ ಇದೆ.
ಹ್ಞೂ
ಅದೇ ಥರ ಮಧ್ಯದಲ್ಲಿ ಅಂತರ ಬೆಳೆಗಳು ಎಲ್ಲ ಥರ ಬರ್ತವೆ. ಇನ್ನೂ ಒಂದು ವರ್ಷ ಆದಮೇಲೆ ನಾನು ನಂಜನಗೂಡು ಹತ್ರ ನಿಮ್ಮೆಲ್ಲರನ್ನೂ ಕರಿತೀನಿ, ಬನ್ನಿ ಅಲ್ಲಿ ತೋಟ ತೋರಿಸ್ತೀನಿ.
ಅಲ್ಲೂ ಮಾಡಿದಿರಾ?
ಮಾಡ್ತಾ ಇದ್ದೀವಿ ಸರ್. ಈಗ ಇನ್ನು ಮಾಡಿಲ್ಲ, ಈಗ ಇನ್ನೂ ಎಗ್ರಿಮೆಂಟ್ ಆಗ್ತಾ ಇದೆ
ಇವಾಗ ಪ್ಲಾಂಟ್ ಶುರು ಮಾಡಿದಿರಿ. ಹಾಂ ಹಾಂ
ಈಗ ಜೇನಿನ ಬಗ್ಗೆ ಹೇಳಿ. ಜೇನಿಗೆ ಎಷ್ಟಿದೆ ಅಲ್ಲಿ?
ಹಾಂ ಇದು ಅಂದ್ರೆ ಅಂದ್ರೆ ಸ್ವಂತ
ಸರ್. ಜೈನು ಒಂದು ಆರು ಬಾಕ್ಸ್ ಇದೆ ಸರ್. ನಾನು ಜೈನಲ್ಲಿ ಆಸೆ ಇಟ್ಕೊಂಡು ಮಾಡ್ತಾ ಇಲ್ಲ, ನನಗೇನು ಬರಲ್ಲ.
ಅಲ್ಲ, ಪಾಲಿನೇಷನ್ಗೆ.
ನಮ್ಮ ಮನೆಗೆ ಯಾವಾಗಾರ ಕಟ್ಟಿದ್ರೆ ಮನೆಗೆ ಆಗ್ತದೆ ಅಷ್ಟೇ ಜೈನ್ ತುಪ್ಪ. ಅದು ಯಾಕೆ ಇಟ್ಕೊಂಡಿದ್ದೀವಿ ಅಂದರೆ ಪರಾಗ ಸಸ್ಯದ ಬೇಕು
ತೋಟದಲ್ಲಿ
ಕರೆಕ್ಟ್.
ಸರ್.
ತೋಟದಕ್ಕೆ
ಬೇರೆ ಬೇರೆ ಮಾಡೋರಲ್ಲ,
ಫಾಲ ಪಾಲಿನೇಷನ್ ಪಾಲಿನೇಷನ್
ಅದು ಏನಾಗ್ತಾ ಇದೆ ಅಂದರೆ ನಮಗೆ ಕಂಟಿನ್ಯೂ ಹುಳುಗಳು ನಮ್ಮ ಜೊತೆಯಲ್ಲಿ ಇದ್ದರೆ ಇರ್ತವೆ. ಇವೇನಾಗ್ತವೆ, ಐದು ಕಿಲೋಮೀಟರ್ ತನಕ ಹೋಗ್ತವೆ ಸುತ್ತಲೂ ವೇರಿಯೇಷನ್. ಯಾರೋ ಒಬ್ಬರು ಸ್ಪ್ರೇ ಮಾಡಿರ್ತಾರೆ,
ಕರೆಕ್ಟ್.
ಹಾಂ,
ಅಲ್ಲಿ ಕುಂತಿರ್ತಾವೆ, ಸತ್ತೋಗ್ಬಿಡ್ತಾವೆ, ತಿರುಗಿ ಬರಲ್ಲ ಅವು,
ಎದ್ದು ಹೋಗ್ತವೆ ಮತ್ತೆ ಇಲ್ಲಿ ಇಲ್ಲಿ ಎದ್ದು ಹೋಗ್ತವೆ ಮತ್ತೆ.
ಓ ಅಲ್ಲೇ ಹೋಯ್ತು ಸರ್, ಅದು
ಹಾ,
ಅಲ್ಲಿಗೆ ಹೋಯ್ತು.
ಹೋಯ್ತು.
ಅದರಿಂದ ಅದು ಜೈನ ಕೃಷಿಗೆಲ್ಲ ಇಟ್ಕೊಂಡಿರೋದು, ಪರಾಗಸ್ಪರ್ಶಕ್ಕೆ ಇಟ್ಕೊಂಡಿದ್ದೀವಿ, ಪಾಲಿನೇಷನ್ಗೆ ಇಟ್ಕೊಂಡಿದ್ದೀವಿ.
ಅಂತರ್ಜಲ ಒಳ್ಳೇದು. ಅಂತರ್ಜಲ
ಅಂತರ್ಜಲ ನಮ್ಮದ್ರಲ್ಲಿ ಸರ್, ನನಗೆ ನಾನು ಬರೋಕೆ ಮೊದಲು ಎಷ್ಟಿದೆ ಅನ್ನೋದು ನನಗೆ ಗೊತ್ತಿಲ್ಲ.
ಮೊದಲೆಷ್ಟಿತ್ತು?
ಅವ್ರು ಮುನ್ನೂರು ಅಡಿ ಹಾಕಿದ್ದೀವಿ ಬೋರ್ ಅಂದರು. ಕರೆಕ್ಟಾಗಿ ನಲವತ್ತೈದು ಅಡಿನಲ್ಲೇ ನಾನು ಬೋರ್ ಹೊಡ್ತಾ ಇದ್ದೆ.
ನಲವತ್ತೈದು ಅಡಿ
ಹಾಂ
ಎಷ್ಟು ಇಂಚು?
ನಲ್ವತ್ತೈದು
ಸರ್, ಏಳುವರೆ ಎಚ್ ಪಿ ಮೋಟ್ರ್ ಹೊಡ್ತಾ ಇದೆ, ಏಳುವರೆ ಎಚ್ ಪಿ ಮೋಟ್ರ್ ಹೊಡ್ತಾ ಇದೆ.
ನಲವತ್ತೈದು ಅಡಿಲಿ ಏಳುವರೆ ಎಚ್ ಪಿ ಮೋಟರ್ ಓಡ್ತಾ ಇದೆ ರೆಗ್ಯುಲರ್ ಇಲ್ಲ.
ಎಲ್ಲ ಸುತ್ತಮುತ್ತ ನೀರಿದೆಯಲ್ಲ ಅಲ್ಲ?
ಸುತ್ತು ಪಕ್ಕ ಎಲ್ಲರಿಗೂ ಒಂದು ಇಂಚು ನೀರಿಲ್ಲ.
ಅಲ್ಲ, ಆವಾಗ್ಲೂ ನೀರಿತ್ತು ಸರ್.
ಹಾ, ಏ ಇಲ್ಲಿ ಎಲ್ಲ ನೀರಾವರಿ ಅಲ್ವಾ ಅಲ್ಲಿ?
ಮುನ್ನೂರು ಅಡಿ ಯಾಕೆ ಬಂದಿಲ್ಲ ಅಂದ್ರೆ ಅವತ್ತು ನೀರಿತ್ತು. ನಾಲ್ಕು ಎಕರೆಗೂ ಒಂದೇ
ನೀರಾವರಿ ಆದ್ರೇನು ಸರ್, ಸುತ್ತು ಪಕ್ಕ ಯಾರಿಗೆ ಕಾಲುವೆ ಬಂದಾಗ ಮಾತ್ರ ಫುಲ್ ನೀರು ಬರ್ತದೆ.
ಹಾ, ಬೇರೆ ಟೈಮಲ್ಲಿ ಡ್ರೈ
ಮೊನ್ನೆ ಬ್ಯಾಸಿಗೆ ಆರು ತಿಂಗಳು ಯಾವಾಗ ಹೋಯ್ತೋ, ಯಾರ ಬೋರ್ಗಳಲ್ಲಿ ಅರ್ಧ ಬೋರ್ಗಳು ನಿಂತೋಗ್ಬಿಟ್ಟವೆ.
ಎಲ್ಲ ಫೇಲಾ?
ಹ್ಮ್ ನಲವತ್ತೈದು ಅಡಿಯಲ್ಲೇ ಬರ್ತಾ ಇದೆ,
ನಮ್ಮ ಬೋರು ಹಂಗೆ ಓಡ್ತಾ ಇದೆ, ಅಷ್ಟೇ ನೀರು ಬರ್ತಾ ಇದೆ, ಒಂದೇ ಬೋರು.
ಒಂದೇ ಬೋರು ನಾಲ್ಕು ಎಕರೆಗೆ.
ನೇರವಾಗಿ ಮಾತಾಡ್ತೀರಾ, ನೇರವಾಗಿದ್ದೀರಾ, ಅದಕ್ಕಾಗಿದ್ದೀರಿ.
ಅದು ಯಾತಕ್ಕೆ ಅಂದ್ರೆ ಒಂದೊಂದು ಒಂದೊಂದು ಗಿಡನೂ ಒಂದೊಂದು ಬೋರ್ವೆಲ್
ನೀರ್ನ ನೀರ್ನ ಹಿಡಿದಿಡ್ತಾ ಇದೆ,
ಹೌದು
ಅಲ್ಲಲ್ಲ, ಒಂದೊಂದು ಅದು ಬೋರ್ವೆಲ್ ಇದ್ದಂಗೆ ಇದು.
ನೀರು ಹಿಡಿದಿಡುತ್ತೆ.
ಒಂದೊಂದು ಮರ ಒಂದೊಂದು ಬೋರ್ವೆಲ್.
ಹೌದೌದು ಹೌದು
ಎಷ್ಟು ಮರ ಇದೆ ಅಲ್ಲಿ ಟೋಟಲ್?
ಸರ್. ಸರ್ ಒಂದು ಎರಡೂವರೆ ಸಾವಿರದಿಂದ ಮೂರು ಸಾವಿರ ಮರಗಳಿದೆ.
ಎಷ್ಟು ಮರ ಇದೆ? ಮೂರು ಸಾವಿರ ಬೋರ್ವೆಲ್ ಇದೆ ಅಲ್ಲಿ.
ಹೌದು ಸರ್.
ನಾ ಬೋ ಇದು ಆಪೋಸಿಟ್,
ಹಾ,
ಹಾಂ ಸುಭಜಿತ್ತು ಒಳಗಡೆ ಬಿಡ್ತಾ ಇದೆ.
ನೀರನ್ನ ಒಳಗಡೆ ಆಗ್ತೈತೆ ಅದು.
ಇನ್ನೊಂದು ಇದು ಇದೆಯಲ್ಲ ಸರ್,
ನೈಸರ್ಗಿಕ ಬೋರು ಅಂತರ್ಜಲ.
ಎಳ್ದು ಎಳ್ದು ಒಳಗಡೆ ಬಿಡ್ತಾ ಇರುತ್ತೆ.
ತಿಂಗಳು ಒಂದು ನೀರು ಬಿಟ್ಕೊಳ್ರಿ ಸಾಕು.
ಹಾಂ, ಅದು ಅದು ಆವಿ ಮಾಡ್ಕೊಡೋದಿಲ್ಲ, ಆವಿ ಮಾಡೋದಿಲ್ಲ.
ಅಯ್ಯೋ, ಅದು ನೀರು ಒಳಗಡೆ ಹೋಗೋದೇ ಇಲ್ಲ. ಒಳ್ಳೇದು ನಮ್ಮ ಯೂಟ್ಯೂಬರೇ, ತುಂಬಾ ಸಂತೋಷ, ವೆರಿ ನೈಸ್, ಚೆನ್ನಾಗಿ ಮಾಡ್ತಾ ಇದ್ರಿ.
ಧನ್ಯವಾದಗಳು ಸರ್.
ಅವರು ಕೈ ಇದು ಮಾಡ್ಕೊಬಿಟ್ಟಾರೆ, ಜೀವ.